ಪ್ರತಿಯೊಬ್ಬ ವ್ಯಕ್ತಿಯ ಹಿನ್ನೆಲೆ ತನ್ನದೇ ಆದಂಥ ಒಂದು ಆತ್ಮಚರಿತ್ರೆ ಅಡಗಿರುತ್ತದೆ. ಅದೇ ಆತ್ಮಚರಿತ್ರೆ ಅಂದರೆ ಕಲಾವಿದನ ಬದುಕು. ಕೆಲವೊಬ್ಬರು ಬದುಕೇ ಸಾಧನೆ ಅಂತ ತಿಳ್ಕೊಂಡ್ರೆ, ಇನ್ನು ಕೆಲವೊಬ್ಬರು ಸಾಧನೆಯೇ ಬದುಕು ಅಂತ ತಿಳ್ಕೊಂಡು ಬದುಕ್ತಿರ್ತಾರೆ. ತನ್ನನ್ನು ತಾನು ಕಲೆಯಲ್ಲಿ ತೊಡಗಿಸಿಕೊಂಡು ಕಲೆಯ ಸಾಧನೆಯ ಹಾದಿಯಲ್ಲಿ ಹಚ್ಚ ಹಸಿರಾಗಿ ಬೆಳೆದು ನಿಂತಿರುವ ಕಲಾ ಸಾಧಕರ ಪಟ್ಟಿಯಲ್ಲಿ ಶ್ರೀ ಬಸವರಾಜ್ ಆರ್ ಉಪ್ಪಿನ್ ಸರ್ ಅವರೊಬ್ಬರು ಇವತ್ತ ಅತಿಥಿಯಾಗಿ ಬಂದಿದ್ದಾರೆ. ಶ್ರೀ ಬಸವರಾಜ್ ಆರ್ ಉಪ್ಪಿನ್ ಸರ್ ಅವರು ಕಲಬುರಗಿಯ ಹಿರಿಯ ಕಲಾವಿದರು, ಬರಹಗಾರರಾಗಿ ಚಿತ್ರಕಲೆಯಲ್ಲಿ ಅತ್ಯುತ್ತಮವಾಗಿ ಒಂದು ಬೆಳೆದು ನಿಂತ ಮೃದು ಕಲಾವಿದರಾದ ಶ್ರೀ ಬಸವರಾಜ್ ಉಪ್ಪಿನ್ ಸರ್ ಅವರಿಗೆ ನಾವು ಈ ಸಂಚಿಕೆಯಲ್ಲಿ ಅವರ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋಣ. ನಮಸ್ಕಾರ ಸರ್. ನಿಮ್ಮ ದೃಷ್ಟಿಯಲ್ಲಿ ಸಾಧನೆ ಅಂದರೆ ಏನು?
ಕಲೆ ಪರಿಪೂರ್ಣ ಯಾವಾಗಲೂ ಅದು ಆಗಂಗಿಲ್ಲ, ಅದು ಅದು ಬೆಳೆ ಬೆಳಿತಾನೆ ಇರ್ತಿರ್ತದೆ. ಅದು ಬೆಳವಣಿಗೆನೇ ಸಾಧನೆ ತಿಳ್ಕೊಳ್ತೀವಿ. ಅಥವಾ ನಾನು ಇಲ್ಲಿಗೆ ನಾನು ನನ್ನ ಸಾಧನೆ ಮುಗೀತು, ಇಲ್ಲಿ ನಾನು ನಾನು ಏನು ಸಾಧಿಸ್ಬೇಕಂದಿದ್ದೇನೆ ಅದು ಸಾಧನೆ ಆಯಿತು ಅಂತೇಳಿ ಹಂಗೆ ತಿಳ್ಕೊಳಕ್ಕಾಗಲ್ಲ. ಯಾಕಂತಂದ್ರೆ ಕೆಲವೊಂದು ಯಾವುದೋ ಒಂದು ಪ್ರಶಸ್ತಿ ಬಂದ ಕೂಡಲೇ ಅದು ಒಂದು ಗುರಿಯಾಗಿ ಇಟ್ಕೊಂಡಿರ್ತಾರೆ, ಅದು ಸಾಧನೆ ಅಲ್ಲ. ಕಲಾಕೃತಿ ರಚನೆ ಮಾಡ್ತಾ ಮಾಡ್ತಾ ಏನಪ್ಪ ಅಂದ್ರೆ ಉತ್ ಉನ್ನತ ಮಟ್ಟಕ್ಕೆ ಏನಪ್ಪ ಅಂದ್ರೆ ಬೆಳ್ಕೊಂತ ಹೋಗ್ಬೇಕು ಬೆಳ್ಕೊಂತ ಹೋಗ್ಬೇಕು. ಅದು ಅವನಿಗೆ ತೃಪ್ತಿ ಕೊಡ್ತಾನೆ ಇರ್ತಿರ್ತದೆ. ಆದರೂ ಕೂಡ ತೃಪ್ತಿ ಎಂಡ್ ಆಗಂಗಿಲ್ಲ. ಅದಕ್ಕೆ ಮನುಷ್ಯ ಬೆಳ್ದಂಗೆ ಬೆಳ್ದಂಗೆ ಇನ್ನೂ ಆಸೆ, ಹೆಚ್ಚಿನ ಆಸೆ ಬೆಳ್ಕೊಂತ ಇರ್ತದೆ. ಹಾಗೇನಪ್ಪ ಅಂದ್ರೆ ನೋಡ್ತಕ್ಕಂಥ ದೃಷ್ಟಿನೂ ಜನರ ದೃಷ್ಟಿನೂ ಬೇರೆ ಇರ್ತಿರ್ತದೆ. ಅದು ಪಂಡಿತರು ಏನಪ್ಪ ಅಂದ್ರೆ ಗುರುತಿಸ್ತಾರೆ, ಇದು ನೀವು ಒಂದು ಹಂತಕ್ಕೆ ಬಂದು ಮುಟ್ಟಿದ್ರಿ, ಒಂದು ಸಾಧನೆ ಮಾಡಿದ್ದೀರಿ ಅಥವಾ ಸಾಧಿಸಿದ್ದೀರಿ ಅಂತೇಳಿ ಅವ್ರು ಹೇಳ್ತಾರೆ. ಅದು ಒಂದು ತೃಪ್ತಿ ಕೊಡ್ಬೋದು ಹೊರತಾಗಿ ಅದು ಕಲಾವಿದನ ನಿಜವಾಗಿ ಎಂದೂ ಯಾವ ಕಾರಣಕ್ಕೂ ಬರಂಗಿಲ್ಲ ಅಥವಾ ಸಾಧ್ಯ ಇಲ್ಲ.
ಪರಿಪೂರ್ಣತೆ ಅನು ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ.
ನೂರು ಪೇಂಟಿಂಗ್ ಮಾಡೋರು ಇನ್ನೂರು ಪೇಂಟಿಂಗ್ ಮಾಡ್ಬೇಕಂತಾನೆ, ಸಾವಿರ ಪೇಂಟಿಂಗ್ ಮಾಡೋರು ಹತ್ತು ಸಾವಿರ ಪೇಂಟಿಂಗ್ ಮಾಡ್ಬೇಕಂತಾನೆ, ಅಥವಾ ಯಾವುದೋ ಒಂದು ನ್ಯಾ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರ ದೃಷ್ಟಿಯಲ್ಲಿ ಇಟ್ಕೊಂಡು ಆ ಒಂದು ಮಟ್ಟಕ್ಕೆ ನಾನು ಬೆಳಿಬೇಕಂತ ಹಾಗಿರ್ತಾನೆ. ಹೀಗಾಗಿ ಸಾಧನೆ ಎಂಬುದು ಅದು ಯಾವಾಗಲೂ ಮುಕ್ತ ಆಗಂಗಿಲ್ಲ ಅಥವಾ ಎಂಡ್ ಅದಕ್ಕೆ ಎಂಡಿಲ್ಲ, ಕೊನೆಗಿಲ್ಲ.
ಮುಕ್ತಾಯ ಇಲ್ಲ, ಏನಿಲ್ಲ, ಕೊನೆ ಇಲ್ಲ.
ಕೊನೆ.
ಸರ್, ನೀವು ಬೆಳೆದಿದ್ದು ಹುಟ್ಟಿದ್ದು ನಿಮ್ಮ ಊರು ನದಿ ಸಿನ್ನೂರು ಅಂತ ಹೇಳಿದ್ರೆ, ಸೊ ನಿಮ್ಗೆ ಬಾಲ್ಯದಿಂದಲೂ ನಿಮಗೆ ಒಂದು ಆಸಕ್ತಿ ಇತ್ತು.
ಹೌದು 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 ಹೌದು.
ಈ ಕಲಾಕ್ಷೇತ್ರಕ್ಕೆ ಬರಲಿಕ್ಕೆ ನಿಮಗೆ ಒಂದು ಮೂಲಭೂತ ಕಾರಣ ಯಾವುದು ಸರ್?
ಮೂಲಭೂತ ಕಾರಣ ಅಂತ ಹಾಗೇನಿಲ್ಲ, ಆದ್ರೆ ಕಲೆಯಲ್ಲಿ ತೊಡಸ್ಕೊಳ್ಳೋದು ನನಗೆ ಅದು ಬಾಲ್ಯದಿಂದಲೇ ಬೆಳ್ಕೊಂಡು ಬಂದಿತ್ತು. ನನ್ನ ದೃಷ್ಟಿಕೋನ ಹಾಗೆ ಇತ್ತದು. ಅಥವಾ ನನಗೆ ಬೇರೆ ಯಾವುದೋ ಮನೆಯದ ಯಾವುದೇ ವ್ಯಾಪಾರ ಉದ್ಯೋಗ ಒಕ್ಕಲ್ತನ ಅಥವಾ ಇನ್ನಿತರ ಓಣಿಯಲ್ಲಿರ್ತಕ್ಕಂಥ ಯಾವುದೇ ಒಂದು ಬೆಳವಣಿಗೆ ಏನಪ್ಪ ಅಂದ್ರೆ ನನಗೆ ಯಾವುದೂ ಆಕರ್ಷಣೆ ಮಾಡಲಿಲ್ಲ. ನನಗೆ ಆಕರ್ಷಣೆ ಮಾಡಿದ್ದು ಕೇವಲ ಎಜುಕೇಷನು, ಶಿಕ್ಷಣ ಮತ್ತು ಚಿತ್ರಕಲೆ.
ಓಕೆ.
ಯಾಕಂದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಫೋಟೋಗಳು ಅವು ಏನಪ್ಪ ಅಂದ್ರೆ ನನಗೆ ಸ್ವಲ್ಪ ಆಕರ್ಷಣೆ ಮಾಡ್ತಿದ್ದವು. ಅವು ಇವು ಚಿತ್ರಗಳು ಹೆಂಗಾಗ್ತವೆ, ಏನು ದೇವರೇ ಬರ್ತಾನೋ ಅಥವಾ ತಂತಾನೇ ಆಗ್ಯಾವೋ ಅಥವಾ ಮನುಷ್ಯರು ಬರ್ದಾರೋ, ಅದೇ ಅದ್ರ ಬಗ್ಗೆ ಯಾವುದೂ ಕಲ್ಪನೆ ಇದ್ದಿಲ್ಲ. ಬೆಳಗ್ಗೆ ಹಾಂ ಹಾಂ ಮನೆಯಲ್ಲಿ ಒಂದು ರಾತ್ರಿ ಮಲ್ಕೊಂಡು ಬೆಳಗ್ಗೆ ಎದ್ದ ಕೂಡಲೇ ನನಗೆ ಅವು ಗೋಡೆ ಮೇಲೆ ತೂಗು ಹಾಕಿದ ರವಿವರ್ಮರ ಪೇಂಟಿಂಗ್ಗಳು, ಫ್ರೇಮ್ ಹಾಕಿದ್ದು ಪೇಂಟಿಂಗ್ಗಳು, ಆರು ಪೇಂಟಿಂಗ್ ಇದ್ದವು.
ಒಂದಷ್ಟು ಉತ್ಸುಕತೆ ಇತ್ತು ಒಂದು.
ಅವು ಯಾರು ಬರೆದಿದ್ರು ಅಥವಾ ತಾನೇ ಆಗ್ಯಾವು, ಮನ್ಸ್ ಮನುಷ್ಯರು ಬರ್ತೀವಂತಲ್ಲ, ಈ ಥರ ಒಂದು ಕಲ್ಪನೆ ಇತ್ತು. ಮುಂದೆ ಬರಬರ್ತಾ ಓಣಿಯಲ್ಲಿ ಅಥವಾ ಬೇರೆ ಬೇರೆ ಶ್ರೀಮಂತರ ಮನೆಗಳಲ್ಲಿ ಗೋಡೆ ಮೇಲೆ ಬರೆದಂಥ ಬರೆಗಳು ಅಥವಾ ಕಡ್ಡಿ ಪೆಟ್ಟಿಗೆ ಮೇಲೆ ಚಿತ್ರಗಳು, ಸಿಗರೇಟ್ ಪ್ಯಾಕ್ ಮೇಲೆ ತೆಗೆದಿರ್ತಕ್ಕಂಥ ಚಾರ್ ಮೇಲೆ ಚಿತ್ರಗಳು, ಈ ಥರ ಇನ್ಸ್ಪೈರ್ ಆದವು.
ಸೊ ನೀವು ಚಿತ್ರಗಳಿಂದ ಇನ್ಸ್ಪೈರ್ ಆದ, ಸೊ ಪ್ರೇರಣೆ ಹೊಂದಿದಂಥ.
ಹಾಂ, ನಮ್ಮ ಮನೆಯಲ್ಲಿ ಒಂದು ಮರಾಠಿ ಪುಸ್ತಕ ಇತ್ತು. ಆ ಪುಸ್ತಕದಲ್ಲಿ ಕೂಡ ಆ ಪುಸ್ತಕದಲ್ಲಿ ಕೆಲವು ಸಂದರ್ಭಾನುಸಾರ ಚಿತ್ರಗಳಿದ್ದವು. ಒಂದು ಜೀಪಿನ ಚಿತ್ರ ಇತ್ತು, ಮತ್ತು ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿ ಚಿತ್ರ ಇತ್ತು. ಇಂಥವೆಲ್ಲ ಏನಪ್ಪ ಅಂದ್ರೆ ಅವು ನನಗೇನಪ್ಪ ಅಂದ್ರೆ ಆಕರ್ಷಣೆ ಮಾಡ್ತಿತ್ತು. ಆ ರೀತಿ ಏನಪ್ಪ ಅಂದ್ರೆ ಅವು ನನಗೆ ಭಾಳ ಗಮನ ಇಟ್ಟು ನೋಡ್ತಿದ್ದು ನೋಡ್ತಾ ಇದ್ದೆ ಅಷ್ಟೇ ಅಷ್ಟೇ.
ಸರ್, ನಿಮ್ಮ ಮನೆತನ ಮನೆತನದಲ್ಲಿ ಯಾರು ಪೂರ್ವಜರಾಗಲಿ ಅಥವಾ ಯಾರು ನಿಮ್ಮ ಹಿರಿಯರಾಗಲಿ ಅವ್ರದ್ದು ಏನು ಅವರಿಂದ ಏನು ಕಲೆ ನಿಮಗೆ ಇನ್ಸ್ಪೈರ್ ಆಗಿದೆ ಅಥವಾ ಅವರಿಂದ ಏನು ಕಲೆಗಳು ನಿಮ್ಗೆ ಒಂದು ಪ್ರೇರಣೆ ಕೊಟ್ಟಿದೆ?
ಚಿತ್ರಕಲೆಗೆ ಸಂಬಂಧಪಟ್ಟಂತೆ ನಮ್ಮ ಮನೆತನದಲ್ಲಿ ಅಂಥದ್ದು ಯಾವುದೇ ಒಂದು ವಾತಾವರಣ ಇರಲಿಲ್ಲ. ಆದ್ರೆ ಸಾಹಿತ್ಯ ಮತ್ತು ಸಂಗೀತಕ್ಕೆ ಪಟ್ಟಂತೆ ಒಂದಿಷ್ಟು ವಾತಾವರಣ ಇತ್ತು.
ಓಕೆ.
ಸಂಗೀತ ವಾತಾವರಣ ಅಂದ್ರೆ ಅರ್ಥ ಏನು, ಭಜನೆ ಹಾಡಿಗೆ ಬ ಸಂಬಂಧಪಟ್ಟಂತೆ ಉಪಕರಣಗಳು, ಡೋಲು, ಡಕ್ ಡಪ್ಪು, ಚಳಂಗಳು ಅಥವಾ ಗುಂಡುದಾಳ ಅಂತ ಹೇಳ್ತಿರ್ತಾರೆ, ಅವು ದೊಡ್ಡ ಆಟಗಳಲ್ಲಿ ಬಳಸಿರ್ತಾರೆ ಅಂತಹ ತಾಳಗಳು. ಮತ್ತು ವಿಶೇಷವಾಗಿ ಏನ್ಬೇಕಂದ್ರೆ ನಮ್ಮ ಮನೆಗೆ ಒಂದು ವಯಲಿನ್ ಇತ್ತು. ನಮ್ಮ ತಂದೆಯವ್ರಿಗೆ ವಯಲಿನ್ ಬಾರ್ಸೋಕೆ ಬರ್ತಿತ್ತು. ಆ ಒಂದು ವಯಲಿನ್ ಬಾರ್ಸೋಕೆ ಏನಪ್ಪ ಅಂದ್ರೆ ನಮ್ಮೂರಾಗ ಬೇರೆಯವರು ಇದ್ದಿಲ್ಲ ಅಥವಾ ಸುತ್ತಮುತ್ತಲ ಹಳ್ಳಿಯಾಗ ಯಾರೂ ಸಿಗ್ತಿರಲಿಲ್ಲ. ಈ ರೀತಿ ಒಂದು ಸಂಗೀತದ ವಾತಾವರಣ ಪ್ಲಸ್ ಓದಿ ಬರೋದ ವಾತಾವರಣ ಇತ್ತು. ಅಂದ್ರೆ ನಮ್ಮ ತಂಗಿ ನಮ್ಮ ತಂದೆಯವರು ಆಗಿನ ಕಾಲಕ್ಕೆ ಎರಡನೇ ಒಂದನೇ ಮರಾಠಿ ಓದ್ದವರು ಇದ್ದರು. ನಮ್ಮ ಅಣ್ಣ ಏನಪ್ಪ ಅಂದ್ರೆ ನಾಲ್ಕನೇ ತನಕ ಓದೋರಿದ್ದರು. ಇನ್ನೊಂದು ವರ್ಷ ಓದಿದ್ದಂದ್ರೆ ಅವರು ಆಗಲೇ ಒಂದು ಸರ್ಕಾರಿ ಸೇವೆಯಲ್ಲಿ ಸೇರ್ಬೋದಾಗಿತ್ತು. ಆದ್ರೆ ಮನೆತನದ ಉದ್ಯೋಗ ಏನಪ್ಪ ಅಂದ್ರೆ ಒಕ್ಕಲ್ತನ ಮಾಡೋದ್ರಿಂದ ಅವರು ಆವಾಗಿನ ಕಾಲಕ್ಕೆ ಸರ್ಕಾರಿ ಸೇವೆ ಆಗಲಿ ಯಾವುದೇ ನೌಕರಿ ಆಗಲಿ ಅಷ್ಟು ಅದಕ್ಕೆ ಮಹತ್ವ ಇರಲಿಲ್ಲ. ಹೀಗಾಗಿ ಅವರು ಒಕ್ಕಲ್ತನ ಮಾಡಿದ್ರು. ಹೀಗಾಗಿ ಒಂದಿಷ್ಟು ಎಜುಕೇಷನ್ ವಾತಾವರಣ ಅಥವಾ ಸ ಕಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ವಾತಾವರಣ ಮಾತ್ರ ಇತ್ತು ನಮ್ಮಲ್ಲಿ.
ಆ ಕಾಲದಲ್ಲಿ ಆ, ಕಲೆ ಕ್ಷೇತ್ರ ಸಂಬಂಧಪಟ್ಟಿದ್ದು ಒಂದು ಯಾವ ಥರ ಒಪಿನಿಯನ್ ಇತ್ತದ ಆ್ಯಕ್ಚುಲಿ? ಯಾವ ಥರ ಅನಿಸಿಕೆಗಳು ಯಾವ ಥರ ನಿಮ್ಮ ಕಿವಿಗೆ ಬೀಳ್ತಾ ಇದ್ವು? ಆ, ಈ ಫೀಲ್ಡಿಗೆ ಬರಬೇಕಾದ್ರೆ ನಿಮ್ಗೆ ಒಂದು ಕಲಾವಿದನ ಆಗ್ಬೇಕಂತ ನಿಮ್ಗೇನು ಹವ್ಯಾಸ ಇತ್ತಾ ಅಥವಾ ನಾನು ಕಲಾವಿದನೇ ಆಗಲೇಬೇಕು ಅಂತ ಅನ್ನೋದು ಒಂದು ಗುರಿ ಇಟ್ಕೊಂಡು ಬಂದಿದ್ದೀರಾ ನೀವು ಈ ಫೀಲ್ಡಿಗೆ?
ಅದು ಕಲಾವಿದನ ಆಗ್ಬೇಕಂತ ಹೇಳಿ ಒಂದು ಗುರಿ ಇಟ್ಟಿದ್ದು ಮುಂದೆ ಬಂದು ಬರ ಬರಬರ್ತಾ ಅಂದ್ರೆ ನಾಲ್ಕು ನಾಲ್ಕನೇ ಅಥವಾ ಐದನೇ ತರಗತಿಯಲ್ಲಿ ಓದುವಾಗಲ್ಲ. ಬಟ್ ಅದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ ಯಾರಂದರೆ ತೀರಾ ನಾನು ಒಂದನೇ ಕ್ಲಾಸು ಅಥವಾ ಇದ್ದಿದ್ದಿಲ್ಲ, ಜಸ್ಟ್ ಅದೇ ನಾನು ಶಾಲೆಗೆ ಹೋಗ್ತಾ ಇದ್ದೆ.
ಮುಂಚೆ ಯಾರು ಹೇಳ್ಕೊಟ್ರು ಆ ಥರ?
ಅವಾಗ ಭಾಳ ವಿದ್ಯಾರ್ಥಿಗಳ ಸಂಖ್ಯೆ ಇದ್ದರು. ಕೆಲವೊಂದು ಜೂನ್ದಾಗ ಒಂದು ಐವತ್ತು ಅರವತ್ತು ವಿದ್ಯಾರ್ಥಿಗಳಿದ್ರೆ, ಮತ್ತು ಸುಗ್ಗಿ ಟೈಮ್ನಾಗ ಅವ್ರು ನಾಲ್ಕು ಆರು ಎಂಟಕ್ಕೆ ಹತ್ತು ಬಿಡ್ತಿತ್ತು. ಎಲ್ಲ ಮಕ್ಳು ಏನಪ್ಪ ಅಂದ್ರೆ ತಮ್ಮ ತಮ್ಮ ಕೆಲ್ಸಕ್ಕೆ ಹೊಲಕ್ಕೆ ಹೋಗ್ಬಿಡ್ತಿರ್ತು. ಹೀಗಾಗಿ ಎಜುಕೇಷನ್ಗೆ ಆವಾಗಿನ ಕಾಲಕ್ಕೆ ಅಷ್ಟು ಮಹತ್ವ ಇದ್ದಿದ್ದಿಲ್ಲ. ಶಿಕ್ಷಕರು ಏನಪ್ಪ ಅಂದ್ರೆ ನಿಮ್ಮ ಪಕ್ಕದ ಹುಡುಗರು ಕರ್ಕೊಂಬಾ ಸ್ಕೂಲಿಗೆ, ಅಥವಾ ಅವ್ರಿಗೆ ಬಾ ಅಂತ ಹೇಳೋದು, ನಿಮ್ಮ ತಮ್ಮ ಬಾ ಅಂತ ಹೇಳೋದು, ಈ ಥರ ಏನಪ್ಪ ಅಂದ್ರೆ ಒಂದು ಶಿಕ್ಷಕರು ಏನಪ್ಪ ಅಂದ್ರೆ ಎಜುಕೇಷನ್ ಸ್ವಲ್ಪ ಪ್ರೋತ್ಸಾಹ ಕೊಡ್ತಿದ್ದರು.
ಸೊ ಓಕೆ.
ಅಂಥ ಟೈಮ್ನಾಗ ಒಬ್ಬರು ತೀರಾ ಮೊದಲು ನನಗೆ ಅವ್ರು ಏನೂ ಪಾಠನೇ ಕಲಿಸಿಲ್ಲ, ಅಥವಾ ಒಂದು ಎರಡು ಅಥವಾ ಏನೋ ಅ ಆ ಇ ಅಕ್ಷರನೂ ಕಲಿಸಿಲ್ಲ. ಅವ್ರಂದ್ರೆ ನನ್ನ ಅವಾಗಿನ ನನ್ನ ಡ್ರಾಯಿಂಗ್ ಆ್ಯಕ್ಟಿವಿಟೀಸ್ ಅವ್ರು ಏನು ನೋಡೋರು ಏನು ನೋಡೋರು ಗೊತ್ತಿಲ್ಲ. ಏ ನೀನು ಮುಂದೆ ಡ್ರಾಯಿಂಗ್ ಮಾಡೋದು, ನೀನು ಆರ್ಟಿಸ್ಟ್ ಆಗುವಂತ ಅವ್ರು ಹೇಳಿದ್ರು ಒಂದು ಮಾತು ನೆನಪಿತ್ತು. ನಮ್ಮ ಜೊತೆಗೆ ಇನ್ನೊಬ್ಬ ನಮ್ಮ ಗೆಳೆಯ ಇದ್ದ, ನಮ್ಮ ಮನೆ ಪಕ್ಕದವನೇ, ಜಗದೇವಪ್ಪ ಅಂತ ಹೇಳೋದು, ಅಥವಾ ಕುಂಬಾರ, ಏ ನೀ ಕುಂಬಾರಿಕೆ ಮಾಡು ಅಂತ ಹೇಳಿದರು. ಅವು ಎರಡು ಮಾತ್ರ ನನಗೆ ಇವತ್ತು ನೆನಪು ಬರ್ತದೆ. ಬೇರೆ ಬೇರೆ ಸಂದರ್ಭದಲ್ಲಿ ನಾನು ಬೇರೆ ಬೇರೆ ಮಾತುಗಳನ್ನು ಹೇಳಿದ್ದೀನಿ. ಈಗ ಮಾತ್ರ ಆ ಎರಡು ಮಾತುಗಳು ನನಗೆ ನೆನಪು ಬರ್ತಿರ್ತಾವೆ. ಮುಂದೆ ಏನಪ್ಪ ಅಂದ್ರೆ ಒಂದನೇ ಎರಡನೇ ತರಗತಿ ಓದೋ ತರಗತಿ ಓದೋ ಕಾಲಕ್ಕೆ ಇನ್ನೊಬ್ಬರು ಸಂಗಪ್ಪ ಹಾಮಪ್ಪಗಳು ಅಂಥೇಳಿ ಸೂರ್ಯಪೇಟೆ ಟೀಚರ್ಸು, ಅವ್ರು ಏನಪ್ಪ ಅಂದ್ರೆ ಸಂಡೇ ದಿವಸ ಅವರು ಶಿಕ್ಷಕರಾಗಿ ಬಂದಾಗ ಸಂಡೇ ದಿವಸ ಏನಪ್ಪ ಅಂದ್ರೆ ತಮ್ಮ ಸ್ಕೂಲ್ ಪಕ್ಕದಾಗೆ ಹಿಂದಿನ ಮ ರೂಮ್ನಾಗ ಕೂತು ಡ್ರಾಯಿಂಗ್ ಮಾಡ್ತಿದ್ದರು. ಕೆಲವೊಂದು ಫಿಲ್ಮ್ ಸ್ಟಾರ್ಗಳು ಹೆಣ್ಮಕ್ಳು ಚಿತ್ರಗಳು ಅಥವಾ ನಿಸರ್ಗ ಚಿತ್ರ ಅಂತ ಇಂಥವು ಏನಪ್ಪ ಅಂದ್ರೆ ಹಾಳೆ ಮೇಲೆ ಬರಿತಾಯಿದ್ರು. ಅದನ್ನು ನಾನು ಆಡ್ಕೊಂತ ನೋಡ್ತಿದ್ದೆ ಅಷ್ಟೇ.
ಸೊ ನಿಮ್ಗೆ ಇಲ್ಲ ಅದು
ಹಾಂ, ಸಂಡೇ ಇದ್ದರೂ ಕೂಡ ಅಲ್ಲಿ ಸ್ಕೂಲ್ ಎದುರು ಓಡಾಡ್ಕೊತಿದ್ದೆ. ಆದರೆ ಅವ್ರು ಬರೆಯೋದು ನೋಡಿದ್ದೆ. ಅಂದರೆ ಈ ರೀತಿ ಕಾಗದ ಮೇಲೆ ಚಿತ್ರ ಬರೀತಾರೆ ಅಂತ ನನಗೆ ಅವಾಗ ಗೊತ್ತಾಯಿತು.
ಓಕೆ ಓಕೆ ಮುಂದೆ ನಿಮಗೆ ಕಲೆ ಕ್ಷೇತ್ರಕ್ಕೆ ಒಂದು ಕಾಲು ಹೆಜ್ಜೆ ಇಡಲಿಕ್ಕೆ ಯಾವ ಥರ ನಿಮಗೆ ಮನೆಯಿಂದ ಪ್ರೋತ್ಸಾಹ ಸಿಕ್ತು?
ಮನೆಯಲ್ಲಿಂದ ಪ್ರೋತ್ಸಾಹ ಅಂತ ಏನು ಇರಲಿಲ್ಲ. ಯಾಕಂದ್ರೆ ಅವರಿಗೆ ಎಜುಕೇಷನ್ ಬಗ್ಗೆ ಆಗಲಿ, ಚಿತ್ರಕಲೆ ಬಗ್ಗೆ ಆಗಲಿ ಯಾವುದೇ ಒಂದು ಒಂದು ಜನ್ರಲ್ ನಾಲೆಜ್ ಆಗಲಿ ಅಥವಾ ಒಂದು ಒಂದು ಪರಿಕಲ್ಪನೆ ಇರಲಿಲ್ಲ ಅವರಿಗೆ. ಎಲ್ಲರ ಹಾಗೆ ಏನಪ್ಪ ಅಂದ್ರೆ ಮಗ ಸ್ಕೂಲಿಗೆ ಹೋದರೆ ಸಾಕು ಅನ್ನೋಷ್ಟು ಅಷ್ಟೇ ಇತ್ತು ಹೊರತಾಗಿ ಕಲೆ ಅಥವಾ ಮತ್ತು ಸಾಹಿತ್ಯ ಅಂಥದ್ದೇನೋ ಪ್ರಜ್ಞೆ ಇರಲಿಲ್ಲ. ಹೀಗಾಗಿ ಅದು ಸುತ್ತಲಿನ ವಾತಾವರಣ ಅಥವಾ ನನ್ನ ಗೆಳೆಯರ ಬಳಗ ಅಥವಾ ನಮ್ಮ ಶಿಕ್ಷಕರು ಇವರ ಒಂದು ಪ್ರೇರಣೆ ಅಥವಾ ಪ್ರೋತ್ಸಾಹದಿಂದ ಏನಪ್ಪ ಅಂದ್ರೆ ನನಗೆ ಈ ಒಂದು ಕಲಾಕ್ಷೇತ್ರಕ್ಕೆ ಏನಪ್ಪ ಅಂದ್ರೆ ನನಗೆ ಬರಲಿಕ್ಕೆ ಸಾಧ್ಯ ಆಯಿತು.
ಸೊ ಮುಂದಿನ ನಿಮ್ಮ ಕಲೆ ಕ್ಷೇತ್ರಕ್ಕೆ ನೀವು ಪಯಣ ಶುರು ಮಾಡಿದ್ರಿ.
ಶುರು ಮಾಡಿದ್ದು. ಹಾಂ,
ಸೊ ಎಲ್ಲಿಂದ ಇತ್ತು ಶುರು ಆಯಿತು ಸರ್ ನಿಮ್ಮದು ಪ ಕಲೆ ಚಿತ್ರ ಪಯಣ?
ಎಲ್ಲಿಂದ ಅಂತ ನಾನು ಹೀಗೆ ವಿಚಾರ ಮಾಡಿದಾಗ ಅದು ನನ್ನ ಬಾಲ್ಯದಿಂದಲೇ ಅಂತ ಹೇಳಬೇಕಾಗ್ತದೆ. ಯಾಕಂದ್ರೆ ಆ ಒಂದು ಆ್ಯಕ್ಟಿವಿಟೀಸು ನನ್ನಲ್ಲಿ ಬಹಳ ಚಿಕ್ಕಂದಿನಲ್ಲೇ ಇದ್ದವು. ಒಂದನೇ ತರಗತಿ ಎರಡನೇ ತರಗತಿ ಇದ್ದಾಗ ಓದೋ ಕಾಲಕ್ಕೆ ಏನಪ್ಪ ಅಂದ್ರೆ ಒಬ್ಬರು ಕಲಾ ಶಿಕ್ಷಕರು ನಾನು ಪಾಟಿ ಮೇಲೆ ಬರ್ತಕ್ಕಂಥ ಚಿತ್ರಗಳು ನೋಡಿ, ಈಗ ಈ ಚಿತ್ರಗಳೆಲ್ಲ ಪಾಟಿ ಮೇಲೆ ಬರೆಯೋ ಬದಲು ಒಂದು ಇದರ ಇದರದೇ ಆದ ಒಂದು ಡ್ರಾಯಿಂಗ್ ಪೇಪರ್ಸ್ ಇರ್ತಾವೆ ಅಥವಾ ಡ್ರಾಯಿಂಗ್ ಬುಕ್ಸ್ ಇರ್ತಾವೆ, ಆ ಡ್ರಾಯಿಂಗ್ ಬುಕ್ಸ್ ತಂದು ಕೊಡ್ತೀನಿ ನಿನಗೆ ಗುಲ್ಬರ್ಗದಿಂದ, ಪ್ಲಸ್ ಕ್ರೇಯಾನ್ಸ್ ಇರ್ತಾವೆ, ಅವು ತಂದು ಕೊಡ್ತೀನಿ, ಆಮೇಲೆ ನಾನು ಅದ್ರ ಮೇಲೆ ನಿನ್ನ ಚಿತ್ರ ಬರಿತಾ ಹೋಗು ಅಂತ ಹೇಳಿದ್ರು. ಈಗ ಏನಪ್ಪ ಅಂದ್ರೆ ನಾನು ನಮ್ಮ ಒಬ್ಬರು ಪ್ರೈಮರಿ ಸ್ಕೂಲ್ ಟೀಚರು ಉಮಾಪತಿ ಕಳಸ್ ಅಂತೇಳಿ ಅವರು ರಾಯಚೂರವರು, ಅವರು ತಾವಾಗಿ ಏನಪ್ಪ ಅಂದ್ರೆ ಗುಲ್ಬರ್ಗದಿಂದ ಡ್ರಾಯಿಂಗ್ ಪೇಪರು ಮತ್ತು ಕ್ರೇಯಾನ್ಸ್ ತಂದು ಕೊಡ್ತಿದ್ದರು. ಅದ್ರ ಮೇಲೆ ನಾನು ಚಿತ್ರ ಬರಿತಾ ಪ್ರಾರಂಭ ಮಾಡಿದೆ ನಾನು.
ಸೊ ಪ್ರಾಥಮಿಕ ಶಾಲೆಯಲ್ಲೇ ನಿಮಗೆ ಒಂದು ಶಿಕ್ಷಕ ಗುರುಗಳಿಂದ ನಿಮಗೆ ಒಂದು ಪ್ರೋತ್ಸಾಹ ಸಿಕ್ತು.
ಶಾಲೆ ಆ ಒಂದು ಆ ಒಂದು ಆ್ಯಕ್ಟಿವಿಟೀಸ್ ಒಂದು ಪ್ರೋತ್ಸಾಹ ಪ್ರೋತ್ಸಾಹ ಅವ್ರಿಗೆ ಅವ್ರಿಗೆ ಗೊತ್ತಿತ್ತು. ಹಾಂ, ಗೊತ್ತಿತ್ತು ಅವ್ರಿಗೆ.
ಸೊ ಅವರಿಂದ ನಿಮಗೊಂದು ಮಾರ್ಗದರ್ಶನದಿಂದ ನೀವು ಮುಂದೆ ಸರ್, ಮುಂದೆ ನೆಕ್ಸ್ಟ್ ನೀವು
ಹಾಂ ಹಾಂ ಹೌದು, ಡ್ರಾಯಿಂಗ್ ಗೊತ್ತಾಯಿತು. ಗುಲ್ಬರ್ಗಕ್ಕೆ ಬಂದೆ ನಾನು ನೆಕ್ಸ್ಟ್ ನಾಲ್ಕನೇ ತರಗತಿ ಗುಲ್ಬರ್ಗ ಬಂದೆ.
ಗುಲ್ಬರ್ಗ ಬಂದ್ರಿ.
ಅಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಕೂಡ ನಂದು ಡ್ರಾಯಿಂಗ್ ಬರೆಯೋದು ನೋಡಿ ಅಥವಾ ಕ್ಲಾಸ್ನಾಗಿನ ಟೀಚರ್ಸ್ ಡ್ರಾಯಿಂಗ್ ಹೇಳ್ತಾರಲ್ಲ, ಅವ ಭಾಳ ಚೆನ್ನಾಗಿ ಇಳಿಸ್ತಿದ್ದ. ಆದ್ರೆ ಕ್ಲಾಸ್ನಾಗ ಆ ರೀತಿ ಉಳ್ದೋರು ಯಾರೂ ಇಳಿಸ್ತಿಲ್ಲ. ಹೀಗಾಗಿ ಅಲ್ಲಿ ಟೀಚರ್ಸ್ ಏನಪ್ಪ ಅಂದ್ರೆ, ಏ ನೀನು ಮುಂದೆ ಐದನೇ ಕ್ಲಾಸಿಗೆ S B R C Shri Sharanabasava ಹೈಸ್ಕೂಲಿಗೆ admission ತೊಗೊಂಡಿದ್ರೆ ಅಲ್ಲಿ ಡ್ರಾಯಿಂಗ್ ಗ್ರೇಡ್ ಪರೀಕ್ಷೆ ನಡೀತಿರ್ತಾವೆ, ಅಲ್ಲಿ ನೀವು ಪರೀಕ್ಷೆ ಕಟ್ಬೋದು ಅಂಥೇಳಿ ಒಂದು ನನಗೆ ಗೈಡ್ಲೈನ್ಸ್ ಸಿಕ್ತು ಅಲ್ಲಿಂದ.
ಆ ಸಮಯದಲ್ಲಿ ಕ ಕಲಾ ಮಹಾದ್ಯ ಮಹಾವಿದ್ಯಾಲಯಗಳು ಶುರು ಆಗಿದೆ ಸರ್?
ಏನೂ ಇರಲಿಲ್ಲ ಅವಾಗ, ಕೇವಲ ಲೋವರ್ ಗ್ರೇಡ್ ಮತ್ತು ಹೈಯರ್ ಗ್ರೇಡ್ ಡ್ರಾಯಿಂಗ್ ಪರೀಕ್ಷೆಗಳು ಇತ್ತು.
ಅಷ್ಟೇ.
ಅವು
ಸೊ ನೀವು ಎಲ್ಲಿ ಯಾವ ಮಹಾವಿದ್ಯಾಲಯದಲ್ಲಿ ಕಲಾ ಮಹಾವಿದ್ಯಾಲಯದಲ್ಲಿ ಪ್ರವೇಶ ಮಾಡಿದ್ರಿ?
ನಾನು ಓದಿದ್ದು ಶ್ರೀ ಶರಣಬಸವ ಹೈಸ್ಕೂಲ್ ಪ್ರೌಢಶಾಲೆ ಅದು.
ಹಾಂ
ಅಲ್ಲಿ ಓದೋ ಕಾಲಕ್ಕೆ ಅಲ್ಲೊಬ್ಬರು ಡ್ರಾಯಿಂಗ್ ಟೀಚರ್ ಇದ್ದರು, ಒಳ್ಳೆ ಡ್ರಾಯಿಂಗ್ ಟೀಚರು ಭೀಮ್ಸನ್
ಹಾಂ.
Bankur,
ಯಾರು V S ಬಂಗರ್ಕರ್ ಅಂಥೇಳಿ ಒಬ್ಬರು ಡ್ರಾಯಿಂಗ್ ಟೀಚರ್ ಇದ್ದರು ಅವರು.
B S Bankur.
ನಾನು ಅಡ್ಮಿಷನ್ ಆದ ಕೂಡಲೇ ಮೊದಲು ಅವ್ರು ಮೊದಲೇ ಅವ್ರಿಗೆ ಭೇಟಿ ಆದೆ ನಾನು. ಸರ್, ನನಗೀಗ ಡ್ರಾಯಿಂಗ್ ಪರೀಕ್ಷೆ ಕೊಡಬೇಕಾಗಿದೆ ಅಥವಾ ನಾನು ಡ್ರಾಯಿಂಗ್ ಗ್ರೇಡ್ ಪರೀಕ್ಷೆ ಹಾಜರಾಗಬೇಕಾಗಿದೆ ಅಂತ ಕೇಳಿದೆ. ಅವ್ರಂದ್ರು, ಏ ನೀನು ಸಣ್ಣ ಕ್ಲಾಸ್ನಾಗಿದ್ದೆ, ಐದನೇ ಕ್ಲಾಸಿನ ನಿನಗೆಲ್ಲ ಜಾಮಿಟ್ರಿ ಮತ್ತು ಅವೆಲ್ಲ ನಿನಗೆ ಡಿಫಿಕಲ್ಟ್ ಆಗ್ತಲ್ಲ ಅಂದ್ರೆ, ನೋಡೋಣ ಏನಾಗ್ತದೆ ಅಂತ ಸರ್, ನಾನು ಡ್ರಾಯಿಂಗ್ ಪರೀಕ್ಷೆ ಕಟ್ಬೇಕಂತ ಮಾಡೀನಿ ಅಂದ್ರೆ, ಅವ್ರ ಮಾರ್ಗದರ್ಶನದಿಂದ ನಾನು ಐದನೇ ಕ್ಲಾಸ್ನಾಗ ಇದ್ದಾಗ ಲೋವರ್ ಗ್ರೇಡ್ ಡ್ರಾಯಿಂಗ್ ಪರೀಕ್ಷೆ ಪಾಸಾದೆ. ಆಮೇಲೆ ಆರನೇ ಕ್ಲಾಸಿನಾಗಿದ್ದಾಗ ಹೈಯರ್ ಗ್ರೇಡ್ ಏನಪ್ಪ ಅಂದ್ರೆ ಪ್ರಥಮ ದರ್ಜೆಯಲ್ಲಿ ಪಾಸಾದೆ ನಾನು.
ಸೊ ಶಾಲೆಯಲ್ಲಿ ನೀವು ಗ್ರೇಡ್ ಪರೀಕ್ಷೆ ಪಾಸ್ ಆದ ಅಂದರೆ ಅಲ್ಲಿಂದಲೇ ನಿಮಗೊಂದು ಕಲೆ ಆಸಕ್ತಿ ಇತ್ತು ಅಂತ.
ಹಾಂ, ಗ್ರೇಡ್ ಪರೀಕ್ಷೆ ಪಾಸಾದೆ ನಾನು. ಹಾಂ, ಕಲಾ ಯಾತ್ರೆ ನಂದು ಪ್ರಾರಂಭ ಆಯ್ತು ಅಂತ ಹೇಳ್ಬೋದು ನಾನು.
ಹಾಂ ಸರ್, ಇವಾಗ ನೀವು ಒಂದು ಮಾತು ಹೇಳಿದ್ರಿ, ಸಪೋಸ್ ಜೆ ಎಸ್ ಖಂಡೇರಾವ್ ಸರ್ ಅವರು
ಹಾಂ, ಹೌದು ಹೌದು
ಬಹುಶಃ ಕಲಾ ಶಾಲೆ ಅವ್ರು ಓಪನ್ ಮಾಡಲಿಲ್ಲ ಅಂದ್ರೆ ನಾವು ಈ ಕಲೆ ಕ್ಷೇತ್ರದಲ್ಲಿ ನಾನು ಬಹಳಷ್ಟು ನೋಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ.
ಹೌದು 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 ಹೌದು.
ಸೊ ಅದು ಏನು ಸರ್, ಅದು ಆ ಥರ ನಿಮ್ಗೆ ಯಾವ ಥರ ಯಾಕೆ ಅನ್ನಿಸ್ತು?
ಅದು ಅದು ಏನಂದ್ರೆ ಅವಾಗ ನಾನು ಐದನೇ ಮತ್ತು ಆರನೇ ತರಗತಿ ಇರಾಗ ಇರೋ ಕಾಲಕ್ಕೆ ಏನಪ್ಪ ಅಂದ್ರೆ ಜೆ ಎಸ್ ಖಂಡೇರಾವ್ ಅವರು ಅವರು ಈ M P H S Gulbarga ಸರ್ಕಾರಿ government M P H S junior college ಅಲ್ಲಿನ ವಿದ್ಯಾರ್ಥಿ ಅವರು.
ಹಾಂ.
ಆದರೂ ಕೂಡ ಅವ್ರು ಏನಪ್ಪ ಅಂದ್ರೆ ಆಗಲೇ ಏನಪ್ಪ ಅಂದ್ರೆ ಬಾಂಬೆ ಜೆ ಎಸ್ ಕ್ಲಬ್ ಪಾರ್ಕ್ಲಿಂದ ಡಿಪ್ಲೊಮಾ ಪರೀಕ್ಷೆ ಪಾಸ್ ಮಾಡಿಕೊಂಡು ನಮ್ಮ ಹತ್ತಿರ ಬರ್ತಿದ್ರು ಅವರು. ಶ್ರೀ ಶರಣಬಸವ ಹೈಸ್ಕೂಲಿಗೆ ಬರ್ತಿದ್ರು. ಅಲ್ಲಿ ವಿ ಎಸ್ ಬಂಕರ್ ಸರ್ ಸಂಗಟ ಅವ್ರ ಒಡನಾಟ ಇತ್ತು. ಅವ್ರು ಬಂದು ಏನಪ್ಪ ಅಂದ್ರೆ ನಮ್ಗೆ ಪಾಠ ಮಾಡ್ತಿದ್ರು. ಜಾಸ್ತಿ ನಮಗೆ ವಿ ಎಸ್ ಬಂಕರ್ಕರ್ಕಿಂತ ಖಂಡೇರವರೇ ನಮಗೆ ಆಗಿನ ಕಾಲಕ್ಕೆ ಜಾಮೆಟ್ರಿ ಹೇಳ್ತಿದ್ರು. ಅವರೇ ಹೇಳ್ತಿದ್ರು, ಏ ಇವರಿಗೆ ಸ್ವಲ್ಪ ಜಾಮೆಟ್ರಿ ಹೇಳ್ಕೊಡು ಅಂತ ಹೇಳ್ತಿದ್ರು. ಅವ್ರು ಜಾಮೆಟ್ರಿ ಮತ್ತು ಫ್ರೀ ಹ್ಯಾಂಡು, ಅಲ್ಲಿಂದ ಡಿಸೈನು, ಆಮೇಲೆ ನೇಚರ್ ಡ್ರಾಯಿಂಗ್ ಯಾವ ರೀತಿ ಮಾಡ್ಬೇಕಂತ ಅನ್ನೋದು ಅವರು ಅವಾಗೇ ನಮ್ಗೆ ಕಲಿಸ್ಕೊಟ್ರು. ಆ ರೀತಿ ಮತ್ತು ಬೇರೆಯವ್ರು ಯಾರಿಗೂ ಇವತ್ತಿನ ತನಕ ಗ್ರೇಡಿಗೆ ಪರೀಕ್ಷೆ ಪಾಸ್ ಆಗಲಿಕ್ಕೆ ಏನು ಬೇಕೋ ಒಂದು ನೇಚರ್ ಡ್ರಾಯಿಂಗು ಆ ರೀತಿ ಯಾರಿಗೂ ಕಲ್ಸಲಿಕ್ಕೆ ಬರೋಂಗಿಲ್ಲ. ಆ ಅಂಥ ಒಂದು ಟೆಕ್ನಿಕ್ ಏನಪ್ಪ ಅಂದ್ರೆ ನಮ್ಗೆ ಖಂಡೇರವರು ನಮ್ಗೆ ಕಲಿಸ್ಕೊಟ್ರು.
ಸೊ ಖಂಡೇರಾವ್ ಸರ್ದಿಂದ ನಿಮ್ಗೆ ಅದು ಭಾಳ ಮಾರ್ಗದರ್ಶನ, ಸೂಕ್ತ ಮಾರ್ಗದರ್ಶನ ಸಿಕ್ತು.
ಹ್ಞೂ, ಕಲಿಸ್ಕೊಟ್ರು. ಹ್ಞೂ ಹ್ಞೂ ಹಾಂ ಹಾಂ, ಸಿಕ್ತು ಸಿಕ್ತು, ಹೌದು ಸಿಕ್ತು, ಒಳ್ಳೆ.
ಸೊ ಸರ್, ಆ ಟೈಮ್ನಲ್ಲಿ ಒಂದು ಸುತ್ತಮುತ್ತ ಕಲಾ ಬೆಳವಣಿಗೆ ಅಂತ ಅನ್ಬೋದು ನಾವು, ಒಂದು ಕಲಾವಿದರ ಒಂದು ಸುತ್ತಮುತ್ತ ಕಲಾವಿದರದ ಒಂದು ಒಂದು ಬೆಳವಣಿಗೆ ಆಗಲಿ.
ಹಾಂ, ಅವಾಗ ಅವಾಗ ಹೆಂಗಿತ್ತಂದ್ರೆ, ಹಾಂ ಹಾಂ
ಸೊ ಆ ನಿಮ್ಮ ಸಮಯದಲ್ಲಿ ಆ ಥರ ಯಾರು ಆ ಟೈಮ್ನಲ್ಲಿ?
ಅವಾಗ ಹೆಂಗಿತ್ತಂದ್ರೆ ಗುಲ್ಬರ್ಗದ ಅನೇಕ ಕಡೆ ಏನಪ್ಪ ಅಂದ್ರೆ ಒಳ್ಳೆ ಡ್ರಾಯಿಂಗ್ ಹಾಲ್ ಇತ್ತು. ನಮ್ಮ ಎಸ್ ಬಿ ಐ ಸ್ಕೂಲ್ನಲ್ಲಿ ಕೂಡ ಒಂದು ದೊಡ್ಡ ಡ್ರಾಯಿಂಗ್ ಹಾಲ್ ಇತ್ತು. ಆ ಡ್ರಾಯಿಂಗ್ ಹಾಲ್ನಷ್ಟು ದೊಡ್ಡ ಕ್ಲಾಸ್ ಮತ್ತು ಬೇರೆ ಯಾರಿಗೂ ಕ್ಲಾಸ್ ರೂಮ್ ಇರಲಿಲ್ಲ. ಅಂಥ ಒಂದು ಡ್ರಾಯಿಂಗ್ ಕ್ಲಾಸ್ ರೂಮ್ ಇತ್ತು. ಅದೇ ರೀತಿ ಎನ್ ವಿದಾಗ ಒಂದು ಡ್ರಾಯಿಂಗ್ ಹಾಲ್ ಇತ್ತು. ಆಮೇಲೆ ಪ್ರಾಕ್ಟೀಸಿಂಗ್ ಹೈಸ್ಕೂಲ್ನಾಗ ಒಂದು ಡ್ರಾಯಿಂಗ್ ಹಾಲ್ ಇತ್ತು. ಎಂ ಪಿ ಎಸ್ ಸಿನಾಗ ಒಂದು ಡ್ರಾಯಿಂಗ್ ಹಾಲ್ ಇತ್ತು. ಎಂ ಪಿ ಎಸ್ ಸಿನಾಗ ಡ್ರಾಯಿಂಗ್ ಹಾಲ್ ಆಮೇಲೆ ಕೂಡ ನಾನು ಅದನ್ನು ನೋಡಿದ್ದೆ, ಅಲ್ಲೇ ಸರ್ವಿಸ್ ಮಾಡೋ ಕಾಲಕ್ಕೆ. ಈ ರೀತಿ ಗ್ರೇಡೆಡ್ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಪ್ಲಸ್ ಇಲ್ಲಿಂದ ಹುಡುಗರಿಗೆ ತಯಾರು ಮಾಡಿ ಬಾಂಬೆಗೆ ಏನಪ್ಪ ಅಂದ್ರೆ ಡಿಪ್ಲೊಮಾ ಕೋರ್ಸ್ಗಳಿಗೆ ಏನಪ್ಪ ಅಂದ್ರೆ ರೆಡಿ ಮಾಡಿ ಕಳಿಸಿದ್ರು. ಅಂಥ ಒಂದು ವಾತಾವರಣ ಮಾತ್ರ ಅಷ್ಟೇ ಇತ್ತು. ಅಲ್ಲಿ ಹೆಚ್ಚಿನ ಅವಕಾಶ ಬೇರೆ ಯಾವುದೂ ಇರಲಿಲ್ಲ. ಹೀಗಾಗಿ
ಸೊ ನೀವು ಹೇಳಿದ ಪ್ರಕಾರ ಅಂದರೆ ಆ ಟೈಮ್ನಲ್ಲಿ ಬಹಳ ಅಪರೂಪದ ಸಂಗತಿ ಅಂತಂದರೆ ಇಂಥ ಅವಕಾಶಗಳು ಸಿಗೋದು ತುಂಬ ಕಷ್ಟ ಆಗ್ತಿತ್ತು ಆ ಟೈಮ್ನಲ್ಲಿ.
ಹೌದು ಹೌದು ಅಪರೂಪ. ಹಾಂ, ಹೌದು ಹೌದು ಹೌದು. ಕೆಲವು ಜನ ಹಿರಿಯ ಹಿರಿಯ ಕಲಾವಿದರು ಇದ್ದರು ಅವಾಗ.
ಸೊ ಆ ಹಿರಿಯ ಹೌದು.
ಅವಾಗೆಲ್ಲ ಭೀಮಶಾಲ ಗೋಲ್ಡ್ ಸ್ಮಿತ್ತು, ತಿಪ್ಪಣ್ಣ ಹಗಲ್ ಡ್ಯೂಟಿ ಅಂತಿದ್ದರು.
ಓಕೆ
ಅವರೆಲ್ಲ ಏನಪ್ಪ ಅಂದ್ರೆ ಮಾತಾಡ್ತಿದ್ದರು, ನಾವು ಬಾಂಬೆಗೆ ಹೋಗಿ ಪರೀಕ್ಷೆ ಬರ್ತಿರ್ತೀವಿ, ಆಮೇಲೆ ಮದ್ರಾಸ್ಗೆ ಹೋಗಿ ಪರೀಕ್ಷೆ ಬರ್ತಿರ್ತೀವಿ. ಈ ರೀತಿ ಏನಪ್ಪ ಅಂದ್ರೆ ನಮ್ಮ ಎದುರು ಅವ್ರು ಮಾತಾಡ್ತಿದ್ರು. ಅವೆಲ್ಲ ನನ್ನ ಕಿವಿ ಮೇಲೆ ಬೀಳೋದ್ರಿಂದ ನಾನು ಏನಪ್ಪ ಅಂದ್ರೆ ಡಿಪ್ಲೊಮಾ ಕೋರ್ಸಿಗೆ ಮುಂದೆ ಪ್ರವೇಶ ಪಡಿಬೇಕು, ಆಮೇಲೆ ಡಿಪ್ಲೊಮಾ ಕಂಟಿನ್ಯೂ ಪಾಸ್ ಆಗಬೇಕು ಅಂತ ಒಂದು ಒಂದು ಕಲ್ಪನೆ ಏನಪ್ಪ ಅಂದ್ರೆ ಅವಾಗಲಿಂದ ನಾನು ಬೆಳ್ಕೊಂಡು ಬಂದೆ ನನ್ನ ಹತ್ರ. ಹ್ಞೂ
ಸರ್, ಕಲೆ ಕ್ಷೇತ್ರದಲ್ಲಿ ನೀವು ಒಂದು ಎಜುಕೇಷನ್ ಸ್ಟಾರ್ಟ್ ಮಾಡಿದ್ರಿ, ಕಲಾ ಶಾಲೆಯಲ್ಲಿ ನೀವು ಪ ಅಡ್ಮಿಷನ್ ಮಾಡಿದ್ರಿ.
ಹ್ಞೂ ಹೌದು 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 ಹೌದು
ಪ್ರವೇಶಕ್ಕೆ ನಂತರ ನಿಮ್ಮ ಒಂದು ಕಲಾ ಬದುಕು ಸ್ಟಾರ್ಟ್ ಆಯಿತು.
ಹೌದು ಹೌದು ಹೌದು.
ಆ ಕಲಾ ಬದು ಬದುಕಿನಲ್ಲಿ ನಿಮಗೆ ಯಾವತ್ತು ಏರುಪೇರು ನಿಮ್ಮ ಲೈಫ್ನಲ್ಲಿ ಈ ನಾ ಈ ಫೀಲ್ಡಿಗೆ ನಾವು ಬಂದಿದ್ದು ತುಂಬ ತೊಂದರೆ, ತುಂಬ ಸ ನಮಗೆ ಭಾಳ ಕಷ್ಟ ಅನುಭವಿಸ್ಬೇಕಂತ ಅಂಥ ಸಂದರ್ಭ ಏನು ಬಂದಿದೆಯಾ?
ಕಷ್ಟ ಅಂದೇನು ಅನಿಸಿಲ್ಲ. ನಾವು ಸ್ವಲ್ಪ ಡ್ರಾಯಿಂಗ್ನಲ್ಲಿ ಒಳ್ಳೆಯ ಒಂದು ಟ್ಯಾಲೆಂಟ್ ಇರೋದ್ರಿಂದ ಪರೀಕ್ಷೆ ಪಾಸಾಗೋದು ನನಗೆ ಏನಪ್ಪ ಅಂದ್ರೆ ಭಾಳ ಸುಲಭ ಇರ್ತಿತ್ತು. ಪ್ರಥಮ ದರ್ಜೆಯಲ್ಲಿ ಅಥವಾ ದ್ವಿತೀಯ ದರ್ಜೆಯಲ್ಲಿ ಪಾಸಾಗ್ತಾಯಿದ್ದೆ. ಆದ್ರೆ ಆ ಮಟೀರಿಯಲ್ ಕೊಂಡ್ಕೊಳ್ಳೋಕೆ ನನ್ನ ಹತ್ರ ದುಡ್ಡು ಇರ್ತಿರಲಿಲ್ಲ. ಅದು ಏನಪ್ಪ ಅಂದ್ರೆ ಬಹಳ ನಾವು ಸುಮ್ಮನೆ ಯಾರದೋ ಬರೆಯೋದು ನೋಡಿ ನಾವು ಕಲ್ತ್ಕೊಂಡು ನಾನು ನೇರವಾಗಿ ಡೈರೆಕ್ಟ್ ಪರೀಕ್ಷೆದಾಗ ಏನಪ್ಪ ಅಂದ್ರೆ ಚಿತ್ರ ಬರಿತಿದ್ದೆ. ಹೀಗಾಗಿ ನನಗೆ ಸ್ವಲ್ಪ ಆರ್ಥಿಕ ಹಿನ್ನಡೆ ಮಾತ್ರ ಬಹಳ ಇತ್ತು. ಹೀಗಾಗಿ ಗೆಳೆಯರಿಂದ ಏನಪ್ಪ ಅಂದ್ರೆ ಅಥವಾ ಶಿಕ್ಷಕರಿಂದ ಸಹಾಯ ಪಡೆದು ನಾನು ಕಲೆ
ಹಾಂ. ಈಗ ನೀವು ಈ ಕಲಾ ಶಿಕ್ಷಣದಲ್ಲಿ ಸಹ ಸಲಕರಣೆಗೋಸ್ಕರ ಬಹಳ ಆರ್ಥಿಕ ಅಂದ್ರೆ ತುಂಬ ಕೊರತೆ ಇದ್ದೇ ಇರುತ್ತೆ ಅಂತ ಎಲ್ಲ ಕಲಾವಿದರಿಗೆ ಸಹಜ ಅದು.
ಆರ್ಥಿಕ ತೊಂದರೆ ಇತ್ತು. ಅದು ಹೌದು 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 ಹೌದು.
ಎಲ್ಲ ಕಲಾವಿದರಿಗೂ ಒಂದು ಕೊರತೆ ಬಂದೇ ಬರುತ್ತೆ.
ಇಲ್ಲ, ಕೆಲವು ಶ್ರೀಮಂತ ಮಕ್ಕಳು ಇರ್ತಾರೆ.
ಬಟ್ ಆ ಕಲಾ ಕೊರತೆ, ಕಲಾ ಶಿಕ್ಷಣಕ್ಕಾಗಿ ಒಂದು ಕೊರತೆಯನ್ನು ಒಂದು ಅದ್ರ ಪರಿಹಾರ ಅನ್ನೋದು ಒಂದು ಏನೋ ಒಂದು ನೀವು ಅದಕ್ಕೋಸ್ಕರ ನೀವು ಏನು ಹುಡು ದಾರಿ ಹುಡುಕ್ತಾ ಇದ್ರಿ ಸರ್?
ಹೌದು. ಪರಿಹಾರ ಅಂದ್ರೆ ಅವಾಗ ನಾನು
ನಿಮ್ಮ ಸಲಕರಣೆಗೋಸ್ಕರ ನೀವು ಆ ಉಪಕರಣ ತೊಗೊಳಕ್ಕಾಗಲಿ, ಒಂದು ಕಲೆ ಒಂದು ಸಾಮಗ್ರಿಗಳಿಗೋಸ್ಕರ ನೀವು ಹಣ ಇರಲಿಲ್ಲ, ದುಡ್ಡು ಇರ್ತಿರಲಿಲ್ಲ ಅಂತಂದ್ರೆ ಆ ಸಂದರ್ಭದಲ್ಲಿ ನಿಮಗೆ ಯಾವ ಥರ ನಿಮ್ಗೆ ಆ ಫೆ ಒಂದು ದಾರಿ ಸಿಗ್ತಿತ್ತು? ಏನು ನೀವು
ನನ್ನ ಅಂತಿಮ ಪರೀಕ್ಷೆ ಪಾಸಾಗೋವರೆಗೆ, ಅಂದ್ರೆ ಡಿಪ್ಲೊಮಾ ಫೈನಲ್ ಮುಗಿಯೋವರೆಗೆ ನನಗೆ ಯಾವುದೇ ಮಟೀರಿಯಲ್ಲೇ ಇರಲಿಲ್ಲ ನನ್ನ ಹತ್ತಿರ. ಎಡಕಿನ ಬಲಕಿಂದ ಹುಡುಗರು ವಿದ್ಯಾರ್ಥಿಗಳು ಮಟೀರಿಯಲ್ ತೊಗೊಂಡು ಏನಪ್ಪ ಅಂದ್ರೆ ನಾನು ಪರೀಕ್ಷೆ ಬರೆದು ಪಾಸ್ ಪಾಸಾಗಿದ್ದೆ ಪಾಸಾಗಿದ್ದೆ ನಾನು.
ನಿಮಗೆ ಸಹಾಯ ಮಾಡ್ತಾಯಿದ್ರು?
ಹೌದು ಹಾಂ.
ಓಕೆ. ಸೊ ಮುಂದೆ ನಿಮ್ಗೆ ಯಾವ ಥರ ಅದನ್ನು ನಿಮಗೆ ಅದರ ಅದ್ರದಿಂದ ನೀವು ಪಾರ ಹೊರಗೆ ಬಂದ್ರಿ?
ಅವಾಗ ಆಸಕ್ತಿ ಜಾಸ್ತಿ ಇರೋದ್ರಿಂದ ನನ್ನ ಲಕ್ಷ್ಯ ಏನಪ್ಪ ಅಂದ್ರೆ ಅದೇ ಇರ್ತಿತ್ತು ಅದು. ಅಂದ್ರೆ ಮ ದಿನ ಬೆಳಗಾದ್ರೆ ಡ್ರಾಯಿಂಗು, ಆಮೇಲೆ ಸ್ಕೂಲ್ ವಾತಾವರಣಕ್ಕೆ ಹೋಗೋದು, ಹೋಮ್ವರ್ಕ್ ಮಾಡೋದು, ಬರೋದು ಅಷ್ಟೇ ಇತ್ತು.
ಹ್ಞೂ
ಈಗ ಆದ್ರೆ ಒಂದು ವಿಷಯ ನಾನು ಇಲ್ಲಿ ಹೇಳ್ಬೇಕಂದ್ರೆ, ಅವಾಗೆಲ್ಲ ನಮ್ಮ ಹಿರಿಯ ಕಲಾವಿದರು, ಸೀನಿಯರ್ ಆರ್ಟಿಸ್ಟ್ ಎಲ್ಲ ಬಾಂಬೆಗೆ ಹೋಗಿ ಡ್ರಾಯಿಂಗ್ ಪರೀಕ್ಷೆ ಪಾಸ್ ಆಗಿದ್ರು. ಹಂಗೆ ನನಗೇನಪ್ಪ ಅಂದ್ರೆ ಅಂಥ ಒಂದು ಎಬಿಲಿಟಿ ಇರಲಿಲ್ಲ. ಒಂದು ವೇಳೆ ನಾನು ಅವಾಗ ಖಂಡೇರಾವ್ ಅವರು ಇಲ್ಲಿ ಗುಲ್ಬರ್ಗಕ್ಕೆ ಅದೇ ಟೈಮ್ನಾಗ ನಾನು ಲೋವರ್ ಹೈಯರ್ ಪಾಸ್ ಆದ ಟೈಮ್ನಾಗ ಅವ್ರು ಇಲ್ಲಿ ಒಂದು ಸ್ಕೂಲ್ ತೆಗೆದಿದ್ದಿಲ್ಲ ಅಂದ್ರೆ ನಾನು ಬಾಂಬೆಗೆ ಹೋಗಿ ನಾನು ಖಂಡಿತ ಏನಪ್ಪ ಅಂದ್ರೆ ಡಿಪ್ಲೊಮಾ ಕೋರ್ಸ್ ಮಾಡ್ತಿದ್ದಿಲ್ಲ ಅಥವಾ ಕಲಾವಿದನಾಗಿ ಗುರುತಿಸ್ಕೊಳ್ತಿದ್ದಿರಲಿಲ್ಲ ಅಂತ ಅನಿಸುತ್ತೆ.
ಮಾಡೋಕ್ಕಾಗ್ತಿರ್ಲಿಲ್ಲ, ಆ ಥರ ಸಾಧ್ಯ ಇಲ್ಲ. ಅಂದರೆ ನೀವು ಅಂದರೆ ಒಂದು ಇವತ್ತು ಕಲೆ ಕ್ಷೇತ್ರದಲ್ಲಿ ಒಂದು
ಅದು ಒಂದು ಇಲ್ಲಿ ಇಲ್ಲೇನು ಒಂದು ಸ್ಕೂಲ್ ತಯಾರಾಯಿತು, ಅದು ನಮ್ಗೆ ಅನುಕೂಲ ಆಯಿತು, ನನಗೆ ಅನುಕೂಲ ಆಯಿತು.
ಸೊ ಖಂಡೇರಾವ್ ಸರ್ದ ಒಂದು ದೊಡ್ಡ ಕೊಡುಗೆ ಅಂತ ಹೇಳ್ಬೋದು.
ಹೌದು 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 ಹೌದು
ಮತ್ತು ಅದರ ಜೊತೆಗೆ ಈಗ ಎಲ್ಲೋ ಒಂಥವಲ್ಲಿ ಕೇಳೋಕ್ಕೆ ಬಂತು ಕಿ ನಿಮ್ಮ ಮನೆಯಲ್ಲಿ ಫ್ಯಾಮಿಲಿಯಿಂದ ಎಲ್ಲ ಒಳ್ಳೆಯದು ಪ ವಾತಾವರಣ ಇತ್ತು, ಆರ್ಥಿಕ ದೃಷ್ಟಿಯಲ್ಲಿ ಆಗಲಿ ಕೂಡ ಯಾವುದು ಕೂಡ ಕೊರತೆ ಇರಲಿಲ್ಲ.
ಹೌದು.
ಸೊ ಅದರಲ್ಲಿ ಕೂಡ ನೀವು ಒಂದು ಕಲೆ ಕ್ಷೇತ್ರದಲ್ಲಿ ಇದ್ದೀರ, ನೀವು ಬೇರೆ ಫೀಲ್ಡಿಗೆ ಹೋಗ್ಬೋದಾಗಿತ್ತು. ಬಟ್ ಆದರೂ ಕೂಡ ನೀವು ಈ ಕಲೆ ಕ್ಷೇತ್ರದಲ್ಲಿ ನಾನು ಒಂದು ಸಾಧನೆ ಮಾಡಬೇಕು, ಏನೋ ಕಲಾವಿದನಾಗಿ ಗುರುತಿಸ್ಬೇಕು ಅಂತ ನಿಮ್ಮಲ್ಲಿ ಒಂದು ಹಂಬಲ ಹುಡು ಹಂಬಲ ಶುರುವಾಯಿತು. ಸೊ ಈ ಮುಂದೆ ಕಲೆ ನಿಮ್ಮ ಸಾಧನೆ ಎಲ್ಲಿವರೆಗೂ ಮುಂದೆ ಬಂತು, ಎಲ್ಲಿವರೆಗೂ ಅದನ್ನು ನೀವು ಬೆಳೆಸ್ಕೊಂಡು ಬಂದ್ರಿ?
ಎಲ್ಲಿವರೆಗೆ ಅಂದ್ರೆ
ಈ ನಿಮ್ಮನ್ನು ಗುರುತಿಸ್ಲಿಕ್ಕೆ ಯಾವ್ಯಾವ ಕಾರಣಗಳು, ನಿಮಗೆ ಪ್ರಶಸ್ತಿಗಳು ಯಾವ ಲಭ್ಯವಾಗಿದೆ, ಯಾರು ಯಾವ ಪ್ರಶಸ್ತಿಗಳು ಸಿಕ್ಕಿದೆ ನಿಮಗೆ?
ಅವಾಗ ಏನಿತ್ತಂದ್ರೆ ಪ್ರತಿಯೊಬ್ಬರಿಗೆ ಪರೀಕ್ಷೆ ಪಾಸ್ ಆಗ್ಬೇಕು, ಡಿಪ್ಲೊಮಾ ಅಥವಾ ಅಂತಿಮ ಪರೀಕ್ಷೆ ಪಾಸ್ ಆಗ್ಬೇಕು, ಡಿಪ್ಲೊಮಾ ಕೋರ್ಸ್ ಮುಗಿದ್ರೆ ಅಲ್ಲಿಗೆ ಮುಗೀತಂತನ. ಆದ್ರೆ ಅದರ ಅದರ ನಂತರ ಮುಂದೆ ಏನಂತಂದ್ರೆ ಒನ್ ಮ್ಯಾನ್ ಶೋ ಮಾಡೋದು, ಗ್ರೂಪ್ ಶೋ ಮಾಡೋದು, ಪ್ರದರ್ಶನ ಮಾಡ್ಕೊತ ಇದ್ದರೆ ಏನಪ್ಪ ಅಂದ್ರೆ ಒಬ್ಬರು ಕಲಾವಿದ ಅಂತ ಹೇಳಿ ಗುರುತಿಸ್ಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಅಂಥ ಒಂದು ವಾತಾವರಣ ಇತ್ತು. ಅಥವಾ ಆ ರೀತಿ ಏನಪ್ಪ ಅಂದ್ರೆ ನಾವು ಬೇರೆ ಬೇರೆ ದೊಡ್ಡ ದೊಡ್ಡ ಊರುಗಳಲ್ಲಿ ಯಾವ ಕಲಾವಿದರು ಏನಪ್ಪ ಅಂದ್ರೆ ಪ್ರದರ್ಶನಗಳು ಏರ್ಪಡಿಸಿದ್ದಾರೆ ಅಂಥವೆಲ್ಲ ನ್ಯೂಸ್ಗಳು ನಾವು ಕೇಳ್ತಿತ್ತು. ಹಾಗೆ ನಾವು ಏನಪ್ಪ ಅಂದ್ರೆ ಗ್ರೂಪ್ ಶೋ ಮಾಡೋದು, ಸಂಘ ಸಂಸ್ಥೆಗಳು ಕಟ್ಕೊಂಡು ಏನಪ್ಪ ಅಂದ್ರೆ ಎಕ್ಸಿಬಿಷನ್ ಮಾಡೋದು ಅಥವಾ ಯಾವುದೇ ಒಂದು ಪ್ರದರ್ಶನದಲ್ಲಿ ಭಾಗವಹಿಸೋದು, ಇಂಥ ಒಂದು ಆ್ಯಕ್ಟಿವಿಟೀಸ್ ಏನಪ್ಪ ಅಂದ್ರೆ ಮಾಡಿಕೊಂಡು ನಾವು ಇಲ್ಲಿ ತನಕ ಬೆಳ್ಕೊಂಡು ಬಂದೀವಿ ನಾವು.
ಸರ್, ಇಲ್ಲಿ.
ಬಾಬಾ, ನೀವು ಬೆಳೆದಿದ್ದಕ್ಕಿಂತ ನಮಗೆ ಬೆಳೆಸಿದ್ದು ನಮಗೆ ಭಾಳ ಹೆಮ್ಮೆ ಅನ್ನಿಸ್ತದ. ನೀವು ಬೆಳಿಲಿಕ್ಕೆ ನೀವು ಎಷ್ಟು ಶ್ರಮ ಪಟ್ಟಿರೋ ಅದು ನೀವು ವೈಯಕ್ತಿಕ ಆಗಿರಬೇಕು, ಅದು ನಾವು ಕಂಡ್ಕೊಳಕ್ಕಾಗಿಲ್ಲ. ಬಟ್ ನಾವು ಬ ನಿಮ್ಮ ಕೈಯಾಗ ಬೆಳೆದಿದ್ದು ನಮ್ಗೆ ಪ್ರತಿಯೊಂದು ಕ್ಷಣಗಳು ಗೊತ್ತು. ಬಾಲ್ಯದಿಂದ ಇಲ್ಲಿವರೆಗೂ ನಾವು ಅಲ್ಲದೆ ನಮ್ಮ ಕುಟುಂಬನೂ ಕೂಡ ಈವರೆಗೂ ನೀವು ನಮ್ಮನ್ನೇ ನೋಡ್ಕೋತಾ ಬಂದಿರಿ. ನಿಮ್ಮ ಕಲಾ ಸಾಧನೆ ಜೊತೆ ಈ ಸಾಧನೆಯೂ ಭಾಳ ದೊಡ್ಡದದ ಅಂತ ನನಗೆ ಅನಿಸ್ತದ. ನಮ್ಗೆ ಐದು ಜನ ನಾವು ಹೆಣ್ಮಕ್ಕಳಾಗಿ ನಿಮ್ಗೆ ಹುಟ್ಟಿದ್ರು ನೀವು ಗಂಡು ಮಕ್ಕಳಿಗೆ ಬೆಳೆಸೋದಕ್ಕಿಂತ ಹೆಚ್ಚಿನ ಒಂದು ಫ್ರೀಡಮ್ ನಮಗೆ ಕೊಟ್ಟು, ಮತ್ತು ಸಾಕಷ್ಟು ದುಡ್ಡು ಖರ್ಚು ಮಾಡಿ, ಪ್ರೀತಿ ಕೊಟ್ಟು, ಸ್ವಾತಂತ್ರ್ಯ ಕೊಟ್ಟು ನಮ್ಮನ್ನು ಬೆಳೆಸಿದಿರಿ. ನಾವು ಇವತ್ತು ಪ್ರತಿಯೊಬ್ಬರು ಐದು ಜನನೂ ನಮ್ಮ ನಮ್ಮ ಕಾಲ ಮೇಲೆ ನಿಂತ್ಕೊಳ್ತಕ್ಕಂಥ ಒಂದು ಸಾಮರ್ಥ್ಯ ನಮ್ಗೆ ಕೊಟ್ಟಿದ್ದೀರಿ. ನಿಮ್ಮ ಕ್ಷೇತ್ರದ ಒಂದು ಪ್ರಭಾವ ನಮ್ಮೆಲ್ಲರ ಮೇಲಿದೆ. ಪ್ರತಿಯೊಬ್ಬರು ಕೂಡ ಒಳ್ಳೆಯ ಚಿತ್ರ ಬರಿತಕ್ಕಂಥ ಒಂದು ಗುಣ ತಾನಾಗಿಯೇ ಬಂದದ. ಅದರಲ್ಲಿ ನಮ್ಮ ಕೊನೆಯ ತಂಗಿ ಡಾಕ್ಟ್ರೇ ಆಗಿದ್ದರೂ ಕೂಡ ಒಳ್ಳೆ ಕಾರ್ಟೂನ್ ಚಿತ್ರ ವಿದೌಟ್ ಪ್ರಾಕ್ಟೀಸ್ ಓನ್ಲಿ ನಿಮ್ಮ ಪ್ರಭಾವದಿಂದನೇ ಚೆನ್ನಾಗಿ ಬರೆದಿರ್ತಕ್ಕಂಥದ್ದು ತಾವು ನೋಡಿರಿ. ಸಾಕಷ್ಟು ಆಕಿ ತಮ್ಗೆ ಅದನ್ನೇ ಗಿಫ್ಟಾಗಿ ಎಷ್ಟೋ ಸಲ ಕೊಟ್ಟಾಳ. ನಿಮ್ಮಂಥ ತಂದೆ ನಾವು ಪಡ್ತಿದ್ದಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತದ. ಮತ್ತು ಅದೇ ಸೌಭಾಗ್ಯ ನನ್ನ ಎಲ್ಲ ಮುಂದಿನ ಪೀಳಿಗೆಗೆ, ನನ್ನ ಮಕ್ಕಳು, ತಂಗಿ ಮಕ್ಕಳು ಎಲ್ಲರ ಬಲ್ಲಿನೂ ಆ ಪ್ರಭಾವ ಮತ್ತು ತಮ್ಮ ಪ್ರೇಮ ಎರಡೂ ಕಾಣಿಸ್ತೀವಿ. ನಮಗಿಂತನೂ ಹೆಚ್ಚಿನ ಒಂದು ಪ್ರೇಮ ಮತ್ತು ಪ್ರಭಾವ ಆ ಆ ಮಕ್ಕಳಲ್ಲಿ ಕಾಣಿಸ್ತೀವಿ. ಆ ಕೊನೆಯ ತಂಗಿ ಮಗಳ ಚಿತ್ರಗಳಂತೂ ಅವಳು ಇವಾಗ ಸುಮ್ಮನೆ ಮೂರು ವರ್ಷದ ಬೇಬಿ ಆದರೂ ಕೂಡ ದೊಡ್ಡ ದೊಡ್ಡ ಆರ್ಟಿಸ್ಟ್ ಮಾಡ್ತಕ್ಕಂಥ ಕಾರ್ಟೂನ್ ಚಿತ್ರಗಳು ಅವು ಮೀರ್ಸೋ ಒಂದು ಮಟ್ಟದಲ್ಲಿ ಫ್ರೀ ಆ್ಯಂಡ್ ಫ್ರ್ಯಾಂಕ್ ಚಿತ್ರ ಬರೀತಾಳೆ. ಅದೆಲ್ಲ ತಮ್ಮ ಪ್ರಭಾವ, ತಮ್ಮ ಪ್ರೀತಿ ಮತ್ತು ಜೀನ್ ಏನದ ಅದು ಮು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅನಿಸ್ಕೋಬೇಕಾಗತ್ತೆ ಅನ್ನೋದು ನಿಮ್ಮ ಆ, ಅಭಿಮಾನಿಗಳ ಗೆಳೆಯರ ಬಳಗ ಅಲ್ಲಿ ನಿಮ್ಮ ಆ, ಶಿಷ್ಯರ ಬಳಗ ಎಲ್ಲರನ್ನೂ ವ್ಯಕ್ತಪಡಿಸಿದ್ದಾರೆ.
ಇಲ್ಲ, ಕೆಲವೊಂದು ವರ್ಕ್ಗಳು ನೋಡಿದ್ರೆ ನನಗೆ ನನಗೆ ನನ್ನ ನನಗೆ ಆಶ್ಚರ್ಯ ಆಗ್ತದೆ. ಭಾಳ ಒಳ್ಳೆಯ ಕಲಾಕೃತಿಗಳು ಮಾಡಿದ್ದೀನಿ ಬಾಲ್ಯದಿಂದಲೇ ಅವೆಲ್ಲ. ಅವು ನನಗೆ ಅವಾಗ ತೃಪ್ತಿ ಕೊಟ್ಟಿಲ್ಲ. ಬಟ್ ಈಗ ಅವೇ ನೋಡಿದಾಗ ನಾನು ಎಷ್ಟು ಒಳ್ಳೆ ವರ್ಕ್ ಇದ್ವಿ, ಇವನ್ನ ಸರಿಯಾಗಿ ಜೋಪಾನವಾಗಿಡಬೇಕು, ಕಾಪಾಡಬೇಕು ಅಥವಾ ಮುಂದಿನವ್ರಿಗೆ ತೋರಿಸ್ಬೇಕು ಅಂಥೇಳಿ ಒಂದು ವಿಚಾರ ಇದೆ. ಪ್ಲಸ್ ಆದ್ರೆ ಇನ್ನೂ ಬೇರೆಯವರು ಒಳ್ಳೆಯ ಕಲಾವಿದರನ್ನ ಕಂಪೇರ್ ಮಾಡಿದಾಗ ನಾ ಎಲ್ಲಿ ಹತ್ತಂಗಿಲ್ಲ, ಯಾವುದೋ ಎಲ್ಲೋ ಇದ್ದೀವಿ ಅಂತ ತಿಳ್ಕೊಂಡು ನನಗೆ ಆ ಒಂದು ಕೊರತೆ ಇದೆ.
ಸರ್, ನೀವು ಇಷ್ಟು ಕೊರತೆ ಇದೆ ಅಂದರೆ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ನಿಜವಾದ ಪ್ರತಿಭೆ ಅನ್ನೋದಂತ ಏನದಂತಂದರೆ ಪ್ರತಿಭೆಯನ್ನು ಕಂಡು ಹಿಡಿಯೋದೇ ಒಂದು ದೊಡ್ಡ ಪ್ರತಿಭೆ.
ಹ್ಞೂ.
ನಿಮ್ಮಲ್ಲಿ ಇರುವಂಥ ಪ್ರತಿಭೆಯನ್ನು, ನಿಮ್ಮಲ್ಲಿ ಇರುವಂಥ ಒಂದು ಕೌಶಲ್ಯನು, ನಿಮ್ಮ ಆ ಟ್ಯಾಲೆಂಟನ್ನು ಕಂಡು ಹಿಡಲಿಕ್ಕೆ ಒಂದು ಅವಕಾಶ ಸಿಕ್ಕಿಲ್ಲ ಹೊರತು ನಿಮ್ಮ ಪ್ರತಿಭೆಯಲ್ಲಿ ಯಾವುದೂ ಕೊರತೆ ಇಲ್ಲ ಅನ್ನೋದಕ್ಕೆ ಒಂದು ಸಾಕ್ಷಿ ಸರ್.
ಇಲ್ಲ, ಬೇರೆಯವ್ರ ವರ್ಕ್ ನೋಡಿದಾಗ ನನಗೆ ಇದು ಯಾವುದು ಒಳ್ಳೆಯ ವರ್ಕು, ಇದು ಯಾವುದು ಒಳ್ಳೆಯ ವರ್ಕ್ ಅಲ್ಲ ಅಂಥೇಳಿ ಗುರುತಿಸೋ ಒಂದು ಕೆಪಾಸಿಟಿ ನನ್ನ ನನ್ನ ಹತ್ರ ಇದೆ.
ಎಸ್
ಆಮೇಲೆ ಅನೇಕ ಸಲ ವಿದ್ಯಾರ್ಥಿಗಳ ವರ್ಕ್ ನೋಡಿದಾಗ ನಾನು ನೋಡಿದಾಗ ಅವರು ನನ್ನಿಂದ ಒಪಿನಿಯನ್ ಕೇಳ್ತಿರ್ತಾರೆ, ಸರ್ ಹೇಗಿದೆ, ಚೆನ್ನಾಗಿದೆ ಅಂತ ಹೇಳ್ತೇನೆ. ಇಲ್ಲ ನೀವು ಕರೆಕ್ಟ್ ಹೇಳ್ರಿ ಅಂದರೆ ಅವಾಗ ನಾ ಆ ದೋಷಗಳೇನಪ್ಪ ಹೇಳ್ತಿರ್ತೀನಿ. ಹೀಗಾಗಿ ಒಂದು ಒಳ್ಳೆಯ ವರ್ಕು ಅಥವಾ ದೋಷ ಇರಲಾರ್ದ ವರ್ಕ್ ಯಾವ ಥರ ಇದೆ ಅಂಥೇಳಿ ಗುರುತಿಸ್ಬೇಕಂದ್ರೆ ಅದು ನನಗೆ ಆ ಒಂದು ಟ್ಯಾಲೆಂಟ್ ನನ್ನ ಹತ್ರ ಇದೆ. ಮತ್ತು ಯಾವ ವರ್ಕು ಏನಪ್ಪ ಅಂದ್ರೆ ಕಂಪ್ಲೀಟ್ ಇರೋಂಗಿಲ್ಲ, ಬಟ್ ಅದು ಇನ್ನೂ ಏನೋ ಮಾಡ್ಬೇಕನ್ನೋಟ್ಟಿಗೆ ಅದು ಬಿಟ್ಬಿಡ್ಬೇಕು. ಆಮೇಲೆ ಕೆಲವೊಂದು ವರ್ಕ್ ಹೆಂಗಂದ್ರೆ ಅವ್ರು ನೋಡಿದ್ರೆ ನಮ್ಗೆ ಆಕರ್ಷಣೆ ಬರಬೇಕು. ಸುಮ್ಮ ಹಾಯ್ದು ಹೋಗೋನಿಗೆ ಏನಪ್ಪ ಅಂದ್ರೆ ಆ ವರ್ಷ ನನ್ನ ಕಡೆ ನೋಡು ಅಂತ ನನಗೇನಪ್ಪ ಅಂದ್ರೆ ಆ ಕಲಾಕೃತಿಗಳು ಇರಬೇಕು. ಹಂಗೆ ನೋಡ್ಬೇಕಾದ್ರೂ ವ್ಯಕ್ತಿ ಹತ್ರನೂ ಕೂಡ ಒಂದು ಟ್ಯಾಲೆಂಟ್ ಇರಬೇಕು. ಎಲ್ಲರಿಗೂ ಏನಪ್ಪ ಅಂದ್ರೆ ಕಲಾಕೃತಿ ನೋಡಿ ಆಕರ್ ಆಕರ್ಷಣೆ ಆಗಂಗಿಲ್ಲ. ಆಕರ್ಷಣೆ ಆಗ್ತಕ್ಕಂಥ ವ್ಯಕ್ತಿತ್ವನೂ ವ್ಯಕ್ತಿ ಇರಬೇಕು, ಪ್ಲಸ್ ಕಲಾಕೃತಿನೂ ಹಂಗೆ ಇರಬೇಕು. ಅದು ಹಾಗಿದ್ದಾಗ ಆ ಕಲೆಯ ಒಂದು ಸ್ವಾದ ಫುಲ್ ಸ್ಯಾಟಿಸ್ಫ್ಯಾಕ್ಷನು ಕಲಾಕೃತಿಗೂ ಸೇರ್ತದೆ ಮತ್ತು ನೋಡೋರಿಗೂ ತೃಪ್ತಿ ಸಿಗ್ತದೆ. ಹಿಂಗೊಂದು ನಂದು ಕೆಲವೊಂದು ವಿಚಾರಗಳಿವೆ.
ಸರ್, ಇದೇ ಸಂಚಿಕೆಯಲ್ಲಿ ನಿಮ್ಮ
ಬಸವರಾಜ್ ಉಪ್ಪಿನ ಸರ್ ಅವರು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಗ್ರಾಮೀಣ ಪ್ರದೇಶ ಸೊಡಗಿನಿಂದ ಬಂದವರು. ಅವರು ಮನೆತನದಿಂದ ಹಿರಿಯರಿಂದ ಅವ್ರ ಮನ್ಯಾಗೂ ಸ್ವಲ್ಪ ಸಾಹಿತ್ಯ ಅವ್ರ ಅಣ್ಣ ತಮ್ಮಂದಿರಿಂದ ಬಂದದ ಭಜನೆ ಗಿಜನಿ ಇಂಥವೆಲ್ಲ ಅವ್ರ ಮನ್ಯಾಗ ಇತ್ತು. ಇನ್ನೊಂದು ಹಿನ್ನೆಲೆ ಹೇಳ್ಬೇಕಂದ್ರೆ ಉಪ್ಪಿನ ಸರ್ ಅವರು ನಮ್ಮ ಗುರುಗಳನ್ನಾಗಿದ್ದರು, ಅವರು ನಮ್ಮ ತಂದೆ ಸ್ವರಪುರನಾಗಿದ್ದರು. ಅವ್ರ ಮಾರ್ಗದರ್ಶನದಲ್ಲಿ ನಾನು ಗುಲ್ಬರ್ಗದಲ್ಲಿ ನಾನು ಗ್ರಾಮೀಣ ಪ್ರದೇಶ ಬಂದು ಅವ್ರ ಮಾರ್ಗದರ್ಶನ ಭಾಳ ಇವತ್ತಿನ ದಿವಸ ಒಂದು ಸ್ಥಾನಮಾನಕ್ಕೆ ಬಂದೀನಿ. ಅವ್ರು ನನಗೆ ಮಾರ್ಗದರ್ಶನ ಮಾಡ್ಯಾರ ಮತ್ತು ಅವ್ರ ಕೃಪೆನೆ ಮೇಲದ. ಮತ್ತು ಅವರು ನಮಗೆ ಎಷ್ಟು ಹೆಲ್ಪ್ ಮಾಡಿ ನಮಗೆ ತಂದ್ರೆ ಅವ್ರಿಗೆ ನಾವು ಮಾಡ್ಬೇಕಂತಂದ್ರೆ ಅವರಿಗೆ ಅವಕಾಶಗಳು ಒದಗಿ ಬಂದಿಲ್ಲ. ಆದ್ರೆ ಸರ್ಕಾರದಿಂದ ಅವರಿಗೇನು ಕೆಲವು ಅವಾರ್ಡ್ಗಳು ಆಗ್ಬೇಕಾಗಿತ್ತು, ರಾಜ್ಯೋತ್ಸವ ಪ್ರಶಸ್ತಿ, ಅಕಾಡೆಮಿ ಅವು ಏನು ಅದು ಅದು ಮುಂದೆ ಅವರು ಇನ್ನೂ ಜಾಸ್ತಿ ಅವರಿಗೆ ಬೆಳಿಬೇಕಾಗಿತ್ತು. ನನಗೆ ಉಪ್ಪಿನ ಸರ್ ಇನ್ನೊಂದು ಏನಂದ್ರೆ ಈಗಿಂದಾದರೂ ಟೈಮ್ ಇನ್ನೂ ಅದ, ಇನ್ನೂ ವರ್ಕ್ ಮಾಡಿ ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ. ಮತ್ತು ಅವರಿಗೆ ನಾವು ಸಹಕಾರ ಕೊಡ್ತೀವಿ, ಸಹಕಾರ ಮಾಡೋಣ.
ಸರ್, ಕಲೆ ಕ್ಷೇತ್ರದಲ್ಲಿ ನೀವು ಬಹಳಷ್ಟು ಈ ಪೇಂಟಿಂಗ್ ಆಗಲಿ ಮತ್ತು ಎಕ್ಸಿಬಿಷನ್ಸ್ ಭಾಳ ನಾನಾ ಥರ ನೀವು ಹಲವಾರು ಕ್ಷೇತ್ರದಲ್ಲಿ ನೀವು ಪೇಂಟಿಂಗ್ ಎಕ್ಸಿಬಿಷನ್ ಮಾಡಿದ್ದೀರ.
ಡ್ರಾಯಿಂಗ್ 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 ಹೌದು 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 ಹೌದು
ಮತ್ತು ಜೊತೆಗೆ ಪ್ರಶಸ್ತಿಗಳು ಲಲಿತಕಲಾ ಅಕಾಡೆಮಿ ಪ್ರ ಗೌರವ ಪ್ರಶಸ್ತಿ ಸಿಕ್ಕಿದೆ.
ಹೌದು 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 ಹೌದು
ಜೊತೆ ಜೊತೆಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನೀವು ಬ ಪಡೆದಿದ್ದೀರ. ತುಂಬ ಹೆಮ್ಮೆಯ ವಿಷಯ. ಯಾಕೆಂದರೆ ಬಹಳ ತುಂಬ ಹಿರಿಯ ಒಬ್ಬ ಆರ್ಟಿಸ್ಟ್ ಕಲಾವಿದರು ಈ ನಮ್ಮ ಭಾಗದಲ್ಲಿ, ಈ ಕಲಬುರಗಿಯ ಭಾಗದಲ್ಲಿ ಒಂದು ನೀವು ಒಂದು ಹೆಸರು ಉನ್ನತ ಮಟ್ಟಕ್ಕೆ ಒಂದು ಗಳಿಸಿ ನಿಮ್ಮನ್ನು ಈ ಒಂದು ಪ್ರಶಸ್ತಿಗೆ ಭಾಜನರಾಗಿದ್ದೀರ. ಅದ್ರ ಜೊತೆಗೆ ಜೊತೆಗೆ ನಿಮಗೆ ಒಂದು ಬರಹಗಾರನಾಗಿ ಕೂಡ ನೀವು ಭಾಗ ತುಂಬ ದೊಡ್ಡ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದೀರ. ಸೊ ನಿಮ್ಮ ಹಲವಾರು ಕೂಡ ನೀವು ಲೇಖಕ ಲೇಖನಗಳು ಕೂಡ ಪತ್ರಿಕೆಯಲ್ಲಿ ಬರೆದಿದ್ದೀರ ಅಂತ ಗೊತ್ತಾಯಿತು.
ಲೇಖನ ಒಂದೆರಡು ಪುಸ್ತಕಗಳು ಒಂದೆರಡು ಪುಸ್ತಕಗಳು ಹೌದು.
ಮತ್ತು ಬುಕ್ಸ್ಗಳು ಕೂಡ ಬರೆದಿದ್ದೀರ. ಮತ್ತು ನಾನಾ ಕ್ಯಾಟ್ಲಾಗ್ಗಳಿಗೆ ನೀವು ಮುನ್ನುಡಿ ಕೂಡ ಲೇಖನಗಳು ಕೂಡ ಬರೆದಿದ್ದೀರ ಅಂತ.
ಲೇಖನ ಲೇಖನ
ಸೊ ನಿಮಗೆ ಕಲೆ ಜೊತೆ ಜೊತೆಗೆ ಕೂಡ ನಿಮ್ಗೆ ಒಂದು ಬರವಣಿಗೆ ಕೂಡ ಹವ್ಯಾಸ ಇದೆ ಅಂತ ಇದ್ರ ಮೇಲೆ ಗೊತ್ತಾಗುತ್ತೆ. ಸರ್, ಆ ಹವ್ಯಾಸ ನಿಮಗೆ ಎಲ್ಲಿಂದ ಶುರುವಾಯಿತು?
ಆ ಹವ್ಯಾಸಕ್ಕೆ ಕಾರಣ ಅಂದ್ರೆ ಆಸಕ್ತಿ ಹುಟ್ಟಲಿಕ್ಕೆ ಮುಖ್ಯ ಕಾರಣ ಅಂದರೆ ಓದಿನಲ್ಲಿ ನನಗೆ ಆಸಕ್ತಿ ಇತ್ತು. ನಾನು ಚಿಕ್ಕವನಿರಲ್ಲ ಇರುವಾಗಲೇ ನಾನು ಒಂದನೇ ತರಗತಿ ಇದ್ರೆ ಎರಡನೇ ತರಗತಿ ಪುಸ್ತಕಗಳನ್ನು ಕೊಂಡ್ಕೊಂಡು ಏನಪ್ಪ ಅಂದ್ರೆ ನಾನು ಓದ್ತಿದ್ದೆ. ಆಮೇಲೆ ನಾಲ್ಕನೇ ಐದನೇ ತರಗತಿ ಇದ್ದಾಗ ಸೆಕೆಂಡ್ ಹ್ಯಾಂಡ್ನಲ್ಲಿ ಆರನೇ ಏಳನೇ ತರಗತಿ ಪುಸ್ತಕಗಳು ಕೊಂಡ್ಕೊಂಡು ಏನಪ್ಪ ಅಂದ್ರೆ ನಾನು ಅಡ್ವಾನ್ಸಾಗಿ ಅಭ್ಯಾಸ ಮಾಡ್ತಿದ್ದೆ. ಆಮೇಲೆ ಯಾವುದೇ ಪುರಾಣ ಅಥವಾ ಆಧ್ಯಾತ್ಮಿಕ ಸಂಬಂಧಪಟ್ಟಂಥ ಪುಸ್ತಕಗಳು ಕೂಡ ನಾನು ಏನಪ್ಪ ಅಂದ್ರೆ ಅವನ್ನು ಓದಲಿಕ್ಕೆ ಪ್ರಯತ್ನ ಮಾಡ್ತಿದ್ದೆ. ಆದ್ರೆ ಎಷ್ಟೋ ಸಲ ಆ ಪುಸ್ತಕಗಳು ನನಗೆ ಅರ್ಥ ಆಗ್ತಿದ್ದಿಲ್ಲ. ಆದರೂ ಕೂಡ ಪುಸ್ತಕಗಳ ಒಂದು ಹುಚ್ಚು ನನ್ನ ಬಾಲ್ಯದಿಂದಲೇ ಬೆಳೆದು ಬಂದಿದ್ದೆ. ಬರಿತಾ ಬರಿತಾ ಆ ಬರವಣಿಗೆಯಲ್ಲಿ ಒಂದು ಅಭಿರುಚಿ ಹುಟ್ಟಲಿಕ್ಕೆ ಕಾರಣ ಅಂದ್ರೆ ಆ ಬರವಣಿಗೆ ಏನು ಒಂದು ಸ್ವಾದ ಇರ್ತದಲ್ಲ, ಅದು ನನಗೆ ಆಸಕ್ತಿ ಮಾಡ್ತಿತ್ತು. ಕವನ ಇರ್ಬೋದು ಅಥವಾ ಗದ್ಯ ಇರ್ಬೋದು. ಆ ಅನೇಕ ಗದ್ಯದ ಏನಪ್ಪ ಅಂದ್ರೆ ಸಾಲುಗಳೇನಪ್ಪ ಅಂದ್ರೆ ನಾನು ಬರೆದುಕೊಂಡು ಜೇಬಲ್ಲಿ ಇಟ್ಟುಕೊಂಡು ಆ ಎರಡೆರಡು ಸಲ ಮೂರು ಮೂರು ಸಲ ಏನಪ್ಪ ಅಂದ್ರೆ ಓದಿ ಓದಿ ಏನಪ್ಪ ಅಂದ್ರೆ ಆನಂದ ಪಡ್ತಿದ್ದೆ.
ಸರ್, ಸುಮಾರು ಎಷ್ಟು ಲೇಖನಗಳು ಬರೆದಿದ್ದಾರೆ ಇಲ್ಲಿವರೆಗೂ?
ಒಂದು ಇಪ್ಪತ್ತು ಇಪ್ಪತ್ತೈದಲ್ಲಿ ಕಲೆ ಕುರಿತು ಕುರಿತು ಮತ್ತು ಸಾಹಿತ್ಯಗಳ ಕುರಿತು ಒಂದು ಇಪ್ಪತ್ತು ಇಪ್ಪತ್ತೈದು ಲೇಖನ ಬಿಡಿ ಲೇಖನ ಆಗಿವೆ. ಒಂದು ಎರಡು ಸಣ್ಣ ಕಿರು ಪುಸ್ತಕ ಆಗಿವೆ. ಮತ್ತು ಇತ್ತೀಚೆಗೆ ಸುಮಾರು ಒಂದು ಹದಿನೈದು ನೂರು ಪುಟದಷ್ಟು ಏನಪ್ಪ ಅಂದ್ರೆ ಪುಸ್ತಕಗಳು ಬರೆದು ಪ್ರಿಂಟಿಂಗ್ ಏನಪ್ಪ ಅಂದ್ರೆ ಆಲ್ರೆಡಿ ಕೊಟ್ಟಿದ್ದೇನೆ. ಅವು ಒಂದು ನಾಲ್ಕೈದು ಪುಸ್ತಕಗಳು ಬರ್ಬೋದು ಇಷ್ಟೇ. ಈಗ ಈಗ ನನ್ನ ಒಂದು ಪ್ರಾರಂಭಿಕ ಹೆಜ್ಜೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಆದರೆ ಕವನ ಒಂದು ಕವನ ಸಂಕಲನ ಕೂಡ ನಾನು ಇನ್ನು ಬಂದಿದ್ದೆ.
ಸೊ ನಿಮ್ಮ ಮನೆಯಲ್ಲಿ ನಿಜ ಸರ್, ಬದುಕಿದ್ದು ಸಂತೃಪ್ತ ಅನಿಸ್ಬೇಕಾದ್ರೆ ನಮ್ಮ ಬಾಳುವ ರೀತಿ ಕೂಡ ತುಂಬ ಸಮರ್ಪಕವಾಗಿರ್ಬೇಕಾಗುತ್ತೆ.
ಹ್ಞೂ ಹಾಂ
ನಿಮ್ಮ ವ್ಯಕ್ತಿಮತ್ವ, ನಿಮ್ಮ ಬಾಳುವ ರೀತಿ, ನಿಮ್ಮ ಇಡೀ ಜೀ ಕಲಾ ಬದುಕು ಬಹಳಷ್ಟು ಜನರಿಗೆ ಪ್ರೇರಣೆ ತಂದುಕೊಟ್ಟಿದೆ. ಇಲ್ಲಿವರೆಗೂ ನಿಮ್ಮ ಕಲಾ ಬದುಕಿನ ಒಳನೋಟದಲ್ಲಿ ನಾವು ಬಹಳಷ್ಟು ಕೂಡ ನೀವು ಇಲ್ಲಿ ಹೇಳಿದ್ರಿ. ಸೊ ನಿಮ್ಮ ಪಯಣ ಹೇಗಿತ್ತು, ಅದರದ ಒಂದು ಒಳನೋಟ ನೋಡಿದ್ರೆ ಗೊತ್ತಾಯಿತು ಕಿ ನಿಮ್ಮಲ್ಲಿ ಇರುವಂಥ ಕಲಾಕೃತಿಗಳ ಒಂದು ಕೊರತೆ, ಇನ್ನೂ ಹೆಚ್ಚು ಮಟ್ಟದಲ್ಲಿ ಕಲೆಯ ನಾನು ಕಲಾಕೃತಿಗಳು ರಚಿಸ್ಬೇಕನ್ನೋದು ಒಂದು ಹಂಬಲ.
ಹಾಂ ಹಾಂ
ಸೊ ಈಗಿನ ಕಾಲದಲ್ಲಿ ಇನ್ನೊಂದು ಕಡೆ ನಾನು ಪ್ರಶಸ್ತಿಯನ್ನು ಪಡಿಬೇಕು, ನಾನು ಹೆಚ್ಚು ಮಟ್ಟದಲ್ಲಿ ಪ್ರಶಸ್ತಿ ಪಡಿಬೇಕು ಅನ್ನೋದು ಇಲ್ಲಿ ಆತುಟ, ಒಂದು ಗೊಂದಲ. ಸೊ ಈಗಿನ ಕಾಲದಲ್ಲಿ ಸೊ ಪ್ರಶಸ್ತಿಯನ್ನು ಪಡೆಯೋಗೋಸ್ಕರ ಕಲಾಕೃತಿಗಳು ಮಾಡ್ತಾರೆ ಹೊರತು ಕಲಾಕೃತಿಗಳು ಮಾಡಿದ್ರೆ ಪ್ರಶಸ್ತಿ ಸಿಗುತ್ತೆ ಅನ್ನೋದು ಈ ಥರ ಬಹಳಷ್ಟು ಗೊಂದಲ ಇದೆ. ಸೊ ಅದು ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಈ ವಿಷಯ ಕುರಿತು ನನಗೆ ಅನೇಕ ವಿಚಾರಗಳು ಅಥವಾ ಮಾತುಗಳು ಹೇಳ್ಬೇಕು ಅನ್ಸುತ್ತದೆ. ಭಾಳ ವೈಡ್ ಆಗ್ತದೆ ಅಂತ ಅನ್ಸ್ತದೆ ನನಗೆ. ಯಾಕಂದರೆ ಎಕ್ಸಾಂಪಲ್ಸ್ ಭಾಳ ಇದೆ ನನ್ನ ಹತ್ರ. ನಮ್ಮಲ್ಲಿ ಏನಾಗ್ತಂದ್ರೆ ಪ್ರದರ್ಶನಕ್ಕಾಗಿ ಅಥವಾ ಪ್ರಶಸ್ತಿಗಾಗಿ ಏನೋ ಒಂದು ಎಕ್ಸಿಬಿಷನ್ಸ್ ಕಾಲ್ಫಾರ್ ಮಾಡಿದಾಗ ಆವಾಗ ಪೇಂಟಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತಿರ್ತಾರೆ ಎಷ್ಟೋ ಜನ. ಆವಾಗ ಒಂದು ತಿಂಗಳು ಅವಕಾಶ ಕೊಟ್ಟರೆ, ಇಲ್ಲ ನಮ್ಗೆ ಇಷ್ಟು ಲಘು ಏನಪ್ಪ ಅಂದ್ರೆ ಪೇಂಟಿಂಗ್ ಕೊಡ್ಲಿಕ್ಕಾಗಲ್ಲ, ನೀವು ಇನ್ನೊಂದಿಷ್ಟು ಡೇಟ್ ಎಕ್ಸ್ಟೆಂಡ್ ಮಾಡಿರಿ ಅಂತ ಹೇಳ್ತಿರ್ತಾರೆ. ಅಂದ್ರೆ ಅರ್ಥ ಏನು, ಪ್ರಶಸ್ತಿ ಅಥವಾ ಪ್ರದರ್ಶನಕ್ಕಾಗಿ ಇವ್ರು ಪೇಂಟಿಂಗ್ ಮಾಡ್ತಾರೆ ಹೊರತಾಗಿ ಇವರು ಪೇಂಟಿಂಗ್ ಮಾಡ್ಬೇಕಂತ ಅನ್ನೋದು ಹವ್ಯಾಸ ಅಥವಾ ಒಂದು ನಿರಂತರ ದುಡಿಮೆ ಅಥವಾ ಸಾಧನೆ ಇರಂಗಿಲ್ಲ.
ಇಲ್ಲ.
ಇಂಥ ಜನರು ಇರ್ತಾರೆ. ಇನ್ನು ಕೆಲವರು ಇರ್ತಾರೆ ಪ್ರಶಸ್ತಿ ಪಡ್ಕೊಂಡ್ರೆ ದೊಡ್ಡ ಕಲಾವಿದರು ಅಂತ ತಿಳ್ಕೊತಿರ್ತಾರೆ. ಆಮೇಲೆ ಜನಸಾಮಾನ್ಯರಿಗೆ ಅಥವಾ ಇನ್ನಿತರ ಬೇರೆ ಜನರಿಗೆ ಏನಪ್ಪ ಫೀಲ್ಡ್ನವ್ರಿಗೆ ಯಾರು ಪ್ರಶಸ್ತಿ ಪಡೆದಿರ್ತಾರೆ ಅವರೇ ದೊಡ್ಡ ಕಲಾವಿದರು. ಅಥವಾ ಅವ್ರಿಗೆ ಕಲಾಕೃತಿ ಜಡ್ಜ್ ಮಾಡ್ಲಿಕ್ಕೆ ನೋಡ್ಲಿಕ್ಕಾಗಲ್ಲ. ನೀವು ಯಾವುದೇ ಒಂದು ದೊಡ್ಡ ವ್ಯಕ್ತಿ ಒಬ್ಬರಿಗೆ ಉದ್ಘಾಟನೆ ಕರೆದ್ರೆ ಅವರು ಎಲ್ಲರನ್ನೂ ಹೊಗಳಿಸ್ತಿರ್ತಾರೆ ಅಥವಾ ಎಲ್ಲರಿಗೂ ಏನಪ್ಪ ಅಂದ್ರೆ ಅವರು ಅಪ್ರಿಸಿಯೇಟ್ ಮಾಡ್ತಿರ್ತಾರೆ. ನಿಜವಾದ ಕಲಾಕೃತಿ ಯಾವುದು ಒಳ್ಳೆಯದು, ಯಾವುದು ಶ್ರೇಷ್ಠ ಕಲಾವಿದರು ಕೆಲವು ಕಲಾವಿದರು ಮಾತ್ರ ಗುರುತಿಸಲು ಸಾಧ್ಯತೆ. ಎಲ್ಲರಿಗೆ ಅದನ್ನು ಐಡೆಂಟಿಫೈ ಮಾಡ್ಲಿಕ್ಕೆ ಅಥವಾ ಗುರುತಿಸ್ಲಿಕ್ಕೆ ಅಥವಾ ಮೌಲ್ಯಮಾಪನ ಮಾಡ್ಲಿಕ್ಕಾಗಲ್ಲ. ಭಾಳ ಕಡಿಮೆ ಜನ ಏನಪ್ಪ ಅಂದ್ರೆ ಇವ್ರು ಒಳ್ಳೆಯ ಕಲಾವಿದರು, ಭಾಳ ಕಡಿಮೆ ಜನ ಏನಪ್ಪ ಅಂದ್ರೆ ಇವ್ರಿಗೆ ಏನೂ ಬರೋಂಗಿಲ್ಲ, ಈ ರೀತಿ ಏನಪ್ಪ ಅಂದ್ರೆ ಒಂದು ನಿರ್ಣಯ ಕೊಡ್ಬೋದು. ಆ ದೃಷ್ಟಿಯಿಂದ ನನಗೆ ನನ್ನದೇ ಆದ ಒಂದು ಜಜ್ಮೆಂಟ್ ಇದೆ. ಯಾವುದೇ ಒಂದು ಕಲಾಕೃತಿ ನೋಡಿದಾಗ ಅಥವಾ ಒಂದು ಪುಸ್ತಕ ನೋಡಿದಾಗ ನಾನು ಒಂದು ಏನು ಮೌಲ್ಯಮಾಪನ ಮಾಡ್ತೀನಿ, ಅದನ್ನು ನನ್ನಲ್ಲಿ ಇಟ್ಕೋತೀನಿ. ಯಾಕಂದ್ರೆ ಬೇರೆಯವ್ರ ದೃಷ್ಟಿಕೋನ ಬೇರೆ ಇರ್ತದೆ. ಯಾವುದೋ ಒಂದು ಕೆಟ್ಟ ಕಲಾಕೃತಿ ಅವ್ರು ಒಳ್ಳೇದಂದಾಗ ನಾನು ಅದು ಇಲ್ಲ, ಅದು ಒಳ್ಳೆಯದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಅಥವಾ ನಾವು ಕೆಲವು ಕಲಾಕೃತಿಗೆ ಏನೂ ಕೆಲ್ಸಕ್ಕೆ ಬರೋಂಗಿಲ್ಲ, ಅದು ಒಳ್ಳೇದಂತ ಹೇಳ್ತಿರ್ತಾರೆ. ಅವಾಗ ನಾನು ಒಳ್ಳೇದಂತ ಅವ್ರ ಮಾತು ಒಪ್ಕೊಳ್ಳೋಕೆ ಆಗಂಗಿಲ್ಲ, ಅದಕ್ಕೆ ನಾನು ಸುಮ್ಮನೆ ಇರ್ತೀನಿ. ಈ ರೀತಿ ಏನಪ್ಪ ಅಂದ್ರೆ ಕಲಾಕೃತಿ ಕುರಿತಂತೆ ನನ್ನದೇ ಒಂದು ಜಜ್ಮೆಂಟ್ ಇದೆ, ಒಂದು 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 ಸಂತೃಪ್ತಿ ಇದೆ. ಆ ರೀತಿ ಏನಪ್ಪ ನಾನು ವರ್ಕ್ ಮಾಡ್ಕೊಂಡು ಹೋಗ್ತಿರ್ತೀನಿ ಅಷ್ಟೇ.
Basavaraj R Uppin sir ಅವರು ತನ್ನ ಇಡೀ ಲೈಫ್ ಬದುಕನ್ನು ಕಲೆಗೋಸ್ಕರ ತೊಡಗಿಸಿಕೊಂಡಿದ್ದಾರೆ. ಯಾವುದು ಕಲೆ ಒಂದು ಪ್ರಶಸ್ತಿಗೋಸ್ಕರ, ಒಂದು ಹಣದಗೋಸ್ಕರ, ಇನ್ನೊಬ್ಬರ ಖುಷಿಗೋಸ್ಕರ ಅನ್ನೋಕ್ಕಿಂತ ಹೆಚ್ಚು ತನಗೋಸ್ಕರ, ತನ್ನ ತೃಪ್ತಿಗೋಸ್ಕರ, ತನ್ನ ಸಂತೋಷಗೋಸ್ಕರ ಅವರು ಕಲಾಕೃತಿಗಳನ್ನು ರಚಿಸಿದ್ದಾರೆ ಹೊರತು ಇನ್ನೊಬ್ಬರ ಯಾವುದಕ್ಕೂ ಆಮಿಷಕ್ಕೆ ಬಲಿಯಾಗದೆ ಅವರು ತನ್ನ ಹೆಸರು ಮಾಡಬೇಕು, ನಾನು ಆ ಪ್ರಶಸ್ತಿ ಪಡಿಬೇಕು ಅನ್ನೋದು ಯಾವತ್ತೂ ಕೂಡ ಅವರು ಮುಂದಾಗಲಿಲ್ಲ. ಜೊತೆಗೆ ಇನ್ನೂವರೆಗೂ ಅವರು ಬಹಳಷ್ಟು ಕಲಾಕೃತಿಗಳನ್ನು ಇನ್ನೂ ರಚಿಸಬೇಕು, ನಾನು ಮಾಡಿದ ಇನ್ನೂ ಸಾಧನೆ ಕಡಿಮೆ ಅಂತ ಅಂದ್ಕೊಂಡು ಅವರು ಹಲವಾರು ಕಲಾಕೃತಿಗಳನ್ನು ರಚಿಸ್ತಾನೇ ಇದ್ದಾರೆ. ಅಪರೂಪದ ಸಂಗತಿ ಏನಂತಂದರೆ, ಇಂಥ ಕಲಾವಿದರಿಗೆ ಇನ್ನೂ ಹೆಚ್ಚು ಮಟ್ಟಕ್ಕೆ ಒಂದು ಅವಕಾಶ ಸಿಗಲಿ ಮತ್ತು ಜೊತೆ ಜೊತೆಗೆ ಒಂದು ಕಲಾಕ್ಷೇತ್ರಕ್ಕೆ ಒಂದು ಅವರ ಒಂದು ಪ್ರತಿಭೆಯನ್ನು ಗುರುತಿಸಬೇಕು ಅನ್ನೋದು ಒಂದು ಎಲ್ಲರ ಅಭಿಪ್ರಾಯ. ಮತ್ತು ಈ ಕಲಾಕ್ಷೇತ್ರಕ್ಕೆ ಇಂತಹ ಹಿರಿಯ ಕಲಾವಿದರಾಗಲಿ, ಇಂಥ ಅನುಭವಿ ಕಲಾವಿದರಾಗಲಿ, ನಮ್ಮ ಭಾಗದ ಗಡಿನಾಡು ಕಲಬುರಗಿಯಲ್ಲಿ ಹಲವಾರು ಕಲಾವಿದರು ಕಲಾಕುಸುಮಗಳಂತೆ ಬೆಳೀತಾ ಇದ್ದಾರೆ. ಕಲೆಯಲ್ಲಿ ಒಂದು ಹೊಸತನ ತೋರಿಸ್ಕೊಡ್ತಾ ಇದ್ದಾರೆ. ಮತ್ತು ಅದೇ ಆ ಕಲಾ ಸಾಧಕರಲ್ಲಿ ಈ ಭಾಗದಲ್ಲಿ ಬಸವರಾಜ್ ಉಪ್ಪಿನ್ ಸರ್ ಒಬ್ಬರು. ಇವರ ಕಲಾ ಬದುಕು ಬಗ್ಗೆ ನಾವು ಇಲ್ಲಿ ಈ ಸಂಚಿಕೆಯಲ್ಲಿ ನೀವು ಮನದಾಳದ ಮಾತುಗಳನ್ನು ಹಂಚಿಕೊಂಡ್ರಿ. ಸೊ ಅವರಿಗೆ ಇನ್ನು ಮುಂದಿನ ಈ ಕಲಾ ಬದುಕಿಗೆ ಇನ್ನೂ ಹೆಚ್ಚು ಮಟ್ಟಕ್ಕೆ ಅವರಿಗೆ ಒಂದು ದೇವರು ಒಂದು ಶಕ್ತಿ ಕೊಡಲಿ, ಜೊತೆ ಅವರಿಂದ ಇನ್ನೂ ಹೆಚ್ಚು ಕಲಾವಿದರಿಗೆ ಒಂದು ಮಾರ್ಗದರ್ಶನಕ್ಕಾಗಲಿ ಅಂತ ಅನ್ನೋದೇ ನಮ್ಮ ಒಂದು ಆಸೆ.
ಮತ್ತು ಜೊತೆಗೆ.
ನಮಸ್ಕಾರ ಸರ್.